ಇದು ಅಡಿಮಣೆ. ಇದನ್ನು ನಾವು ಆದಷ್ಟು ವಾರಕ್ಕೊಂದ್ಸರಿ ಇಲ್ಲ ಅಟ್ಲೀಸ್ಟ್ ಹತ್ತು ದಿವಸಕ್ಕೊಂದ್ಸರಿನಾದ್ರು ಕ್ಲೀನ್ ಮಾಡ್ತಿರ್ಬೇಕಾಗುತ್ತೆ. ಬ್ರೂಡ್ ಚಾಂಬರ್ ಇದು. ಇದನ್ನು ನಾವೀಗ ತೆಗಿಬೇಕು ಅಂದರೆ ಸ್ವಲ್ಪ ರಿಸ್ಕ್ ಆಗ್ಬೋದು. ಒಂದು ಸ್ಪೂನ್ ತುಪ್ಪನ ಒಂದು ಹುಳ ಶೇಖರಣೆ ಮಾಡಬೇಕು ಅಂದರೆ ಇಡೀ ಜೀವಮಾನ ಕೆಲಸ ಮಾಡುತ್ತದೆ. ಲೈಫ್ ಸೈಕಲಲ್ಲಿ ಒಂದೇ ಒಂದ್ಸರಿ ಗಂಡು ನೊಣದ ಜೊತೆ ಮಾತ್ರ ಮೀಟ್ ಆಗುತ್ತೆ. ಒಂದ್ಸರಿ ಮೀಟ್ ಆಗಿ ಹತ್ತತ್ರ ಅದ್ರ ಲೈಫ್ ಸೈಕಲ್ ಎಷ್ಟು ಅಂದ್ರೆ ಮೂರು ವರ್ಷ. ಮೂರು ವರ್ಷದವರೆಗೂ ಕಂಟಿನ್ಯೂ ಆಗಿ ಮೊಟ್ಟೆ ಇಡ್ತಾ ಹೋಗುತ್ತೆ ಅದು. ಅಂದರೆ ಅದರಲ್ಲಿ ಸಪ್ರೇಟ್ ಏನು ವೀರ್ಯವನ್ನು ಶೇಖರಣೆ ಮಾಡ್ಕೊಂಡು ಸಪ್ರೇಟ್ ಟ್ಯಾಂಕ್ ಇರುತ್ತೆ. ಆ ಟ್ಯಾಂಕನ್ನು ಬಳಸ್ಕೊಂತ ಬಳಸ್ಕೊಂತ ಮೊಟ್ಟೆ ಇಡ್ತಾ ಹೋಗುತ್ತೆ. ಒಂದೇ ಸರಿ ಮೀಟ್ ಆಗ್ಬಿಟ್ಟದು. ರಾಣಿ ನೊಣ ಈಗ ಇದೆಲ್ಲ ಕೆಲಸಗಾರ ನೊಣಗಳೆಲ್ಲ ಏನಕ್ಕಪ್ಪ ಇದೇ ಪೆಟ್ಟಿಗೆಲಿ ಇರೋದು ಅಂತಂದರೆ, ರಾಣಿ ನೊಣದಲ್ಲಿ ಬರೋಂಥ ಸ್ಮೆಲ್ಲು ಏನು ಫೆರಮೋನ್ ಅಂತೀವಲ್ಲ, ಆ ಸ್ಮೆಲ್ಲಿಗೆ ಅಟ್ರಾಕ್ಷನ್ಗೋಸ್ಕರ ಇದೇ ಪೆಟ್ಟಿಗೆಲಿ ಕೆಲಸ ಮಾಡ್ತಾ ಇರ್ತವೆ. ಈ ಪೆಟ್ಟಿಗೆ ನೊಣಗಳು ಇನ್ನೊಂದು ಪೆಟ್ಟಿಗೆಗೆ ಹೋಗಲ್ಲ, ಇನ್ನೊಂದು ಪೆಟ್ಟಿಗೆ ನೊಣಗಳು ಈ ಪೆಟ್ಟಿಗೆಗೆ ಬರಲ್ಲ. ಆಮೇಲೆ ಇಲ್ಲಿ ನಾವು ಜೇನು ಕೃಷಿ ಸಂಬಂಧಪಟ್ಟಂಗೆ ನಾವೇನು ಆರ್ಟಿಫಿಷಿಯಲ್ ಆಗಿ ಏನು ಮಾಡಿದ್ವಿ, ಆರ್ಟಿಫಿಷಿಯಲ್ ಅನ್ನೋದಕ್ಕಿಂತ ನಾವೇನು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಅಂತಂದಾಗ, ನಮಗೆ ಪರಾಗ ಅಂತ ಬಂದಾಗ ತೆಂಗಿನಲ್ಲಿ ತುಂಬ ಸಿಗುತ್ತೆ. ಅಂದರೆ ಒಂದು ಮೇನಾಗಿ ಏನಪ್ಪ ಅಂದರೆ ನಾವು ತುಪ್ಪ ಆಗಬೇಕು ಅಂತಂದರೆ ಮಕರಂದ ಪರಾಗ ಎರಡೂ ಬೇಕಾಗುತ್ತೆ. ಎರಡೂ ಸೇರಿಬಿಟ್ಟೆ ಜೇನುತುಪ್ಪ ಆಗೋದು. ಕೆಲವರಿಗೆ ಕೆ ಏನೇನೋ ತಪ್ಪು ತಪ್ಪು ಕಲ್ಪನೆಗಳೆಲ್ಲ ಇದೆ. ಜೇನುತುಪ್ಪ ಏನಪ್ಪ ಅಂತಂದರೆ, ಯಾರೋ ನಮ್ಮ ಮಾವನ ಮಗ ಹೇಳ ಹೇಳಿದ್ರಂತ ಅವ್ರ ಟೀಚರು, ಜೇನುತುಪ್ಪ ಅಂತಂದರೆ ಜೇನು ತಿಂದ್ಬಿಟ್ಟು ಏನು ಹೊರಗಡೆ ಹಾಕುತ್ತಲ್ಲ ಏಸ್ಗೆ ಅದು ತುಪ್ಪ, ಅದು ತುಪ್ಪ ಸಿಗುತ್ತೆ ಅಂತ ಹೇಳಿದ್ರಂತೆ. ಈ ಅವ್ರಿಗೆ ಎಲ್ಲಿಂದ ಬರುತ್ತಲ್ಲ ಅಲರ್ಜಿ ಅಂತವೆಲ್ಲ ಗೊತ್ತಿಲ್ಲ. ಅದ್ರ ಬಗ್ಗೆ ಪೂರ್ತಿ ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಒಬ್ರು ಟೀಚರಾಗಿ ಅವ್ರು ಹಂಗೆ ಮಾತಾಡಬಾರ್ದು. ಅಂದರೆ ಒಂದೇನಾಗುತ್ತಪ್ಪ ಅಂತಂದರೆ, ನಮಗೆ ಜೇನುತುಪ್ಪ ಅಂತ ಬಂದಾಗ ಪರಾಗ ಮತ್ತು ಮಕರಂದ ಎರಡೂ ಬೇಕಾಗುತ್ತೆ. ನಮಗೀಗ ಪರಾಗ ಸಿಗೋ ಮರಗಳು ಅಂತ ಬಂದಾಗ ತುಂಬ ಪರಾಗ ಸಿಗೋದು ನಮಗೆ ತೆಂಗಲ್ಲಿ. ತೆಂಗಲ್ಲಿ ನಮಗೆ ಮಕರಂದ ಸಿಗಲ್ಲ. ಮಕರಂದ ಅಂದರೆ ಲಿಕ್ವಿಡ್ಡು, ಪರಾಗ ಅಂತಂದರೆ ಸಾಲಿಡ್ ಇರೋದು, ಸಾಲಿಡ್ಡು ಇದು ಲಿಕ್ವಿಡ್ಡು. ನಮಗೆ ಪರಾಗ ತೆಂಗಲ್ಲಿ ಸಿಗುತ್ತೆ, ಅಡಿಕೆಯಲ್ಲಿ ಸಿಗುತ್ತೆ, ಎಲ್ಲದರಲ್ಲೂ ಸಿಗುತ್ತೆ. ಆದರೆ ಮಕರಂದ ಸಿಗಬೇಕು ಅಂತ ಬಂದಾಗ ಹೂಗಳಿಂದ ಸಿಗೋದಕ್ಕೆ ಸಾಧ್ಯ. ಮಕರಂದ ಸಿಕ್ಕಿದ್ರು ಅಡಿಕೆಯಲ್ಲಿ ಸಿಕ್ಕಿದ್ರು ಸ್ವಲ್ಪ ಮಟ್ಟಿಗೆ ಸಿಗುತ್ತೆ ಅಷ್ಟೇ ಮಕರಂದ. ಈಗ ನಮಗೆ ಪರಾಗ ಸಿಗೋದಕ್ಕೆ ಏನು ತೊಂದರೆ ಇಲ್ಲ, ಬೆಜ್ಜಾನ್ ಸಿಗುತ್ತೆ. ತೆಂಗು ನಮಗೆ ಪೂರ್ತಿ ಇಲ್ಲಿ ಮೇಜರ್ ತೆಂಗಿರೋದ್ರಿಂದ ಮ ಪರಾಗ ಬೇಕಾದಷ್ಟು ಸಿಗುತ್ತೆ. ನಾವು ಮಕರಂದಕ್ಕೆ ಏನೇನು ಮಾಡ್ಕೊಂಡಿದ್ದು ನಾವು ಅಂತಂದರೆ, ನಮಗೀಗ ಒಂದು ಮೇನು ಬಾಳೆಯಿಂದ ಸಿಗುತ್ತೆ. ಬಾಳೆಯಲ್ಲಿ ಪರಾಗ ಸಿಗಲ್ಲ, ಮಕರಂದ ಸಿಗುತ್ತೆ. ಹಂಗಾಗಿ ಬಾಳೆ ಹೂವಿಂದ ನಾವು ಆದಷ್ಟು ಬಾಳೆ ಹೂವನ್ನ ಬೇಗ ಕಟ್ ಮಾಡಲ್ಲ, ಸ್ವಲ್ಪ ಅಷ್ಟುದ ಬಂದಮೇಲೆ ನಾವು ಕಟ್ ಮಾಡಾಕ್ತೀವಿ. ಒಂದು ನಮಗೆ ಇಲ್ಲಿ ಆರ್ಟಿಫಿಷಿಯಲ್ ಅದೊಂದು ಸಿಗುತ್ತೆ ನಮಗೆ ಮಕರಂದಕ್ಕೆ. ಆಮೇಲೆ ನಾವೇನು ಈಗ ಗ್ಲಿರಿಸಿಡಿಯಾ ಬೆಳೆಸಿದೇವಲ್ಲ, ಗ್ಲಿರಿಸಿಡಿಯಾ ಗಿಡದಿಂದನೂ ಮಕರಂದ ಸಿಗುತ್ತೆ, ಹೂವಿಂದ ಮಕರಂದ ಸಿಗುತ್ತೆ. ಅದನ್ನು ಬಿಟ್ಟರೆ ಬೇರೆ ಬೇರೆ ಈಗ ಹುಣಸೆಲ್ ಸಿಗುತ್ತೆ, ಬೇವಲ್ ಸಿಗುತ್ತೆ. ಇಲ್ಲಿ ಸ್ವಲ್ಪ ಬೇವಿನ ಮರಗಳ ಸಂಖ್ಯೆ ಸ್ವಲ್ಪ ಇದೆ, ಪರವಾಗಿಲ್ಲ. ಆಮೇಲೆ ಹುಣಸೆಲ್ ಸಿಗುತ್ತೆ, ಹುಣಸೆಲ್ ಸ್ವಲ್ಪ ಆದಷ್ಟು ಕಡಿಮೆ ಇದೆ. ಆಮೇಲೆ ಬಿಟ್ಟರೆ ನಾವೀಗ ಫೀಲ್ಡ್ ಕ್ರಾಪ್ಗಳು, ನಾವೇನು ಮಿಡಿ ಸೌತೆ ಆಗಿರ್ಬೋದು, ಟೊಮೊಟೊ, ಹೀರೆ, ಬದನೆ ಈ ಥರ ಎಲ್ಲ ಬೆಳಿತೀವಲ್ಲ, ಅದರಲ್ಲೆಲ್ಲ ಆದಷ್ಟು ಮಕರಂದ ಸಿಗ್ತಾ ಹೋಗುತ್ತೆ. ಹಂಗಾಗಿ ನಮಗೆ ಇಲ್ಲಿ ಸುತ್ತಮುತ್ತ ಏನಾರು ಆ ಥರ ಬೆಳೆ ಬೆಳೆದ್ರೆ ಅನುಕೂಲ ಒಂದು. ಇನ್ನೊಂದು, ಅವ್ರೇನಾದ್ರು ಕೆಮಿಕಲ್ ಬಳಸಿ ಬೆಳೀತಾ ಇದ್ದಾರೆ ಅಂತಂದಾಗ ಸ್ವಲ್ಪ ನಮಗೆ ಹುಳುಗಳ ನಾಶನೂ ಆಗುತ್ತೆ. ಅದು ಮೇನ್ ಪಾಯಿಂಟ್ ಅದು. ಕೆಲವ್ರು ಏನು ಮಾಡ್ತಾರೆ, ಈಗ ನಾನು ಒಂದು ಸಜೆಸ್ಟ್ ಮಾಡೋದೇನಪ್ಪ ಅಂತಂದರೆ, ದಾಳಿಂಬೆ ಬೆಳೆಗಾರರು ನಾವು ಏನು ಅವರಿಗೆ ಪರಾಗಸ್ಪರ್ಶ ಬೇಕು ಅಂತ ಅಂದ್ಬಿಟ್ಟು ಜೇನು ಪೆಟ್ಟಿಗೆನ ತಗೊಂಡೋಗಿ ಅವರು ಒಳಗಡೆನೆ ಇಟ್ಬಿಡ್ತಾರೆ. ಒಳಗಡೆ ಇಟ್ಟಾಗ ಏನಾಗುತ್ತೆ, ಔಟ್ ಸೈಡೆಲ್ಲ ನೆಟ್ ಹಾಕಿರ್ತಾರೆ, ಒಂದೇ ಒಂದು ನೊಣ ಸಹ ಹೋದಕ್ಕೆ ಜಾಗ ಇರ್ತಾರೆ, ನೆಟ್ ಹಾಕಿರ್ತಾರೆ. ಅಂದರೆ ಈ ಪಕ್ಷಿಗಳಿಗೆ ಹಾಕೋ ನೆಟ್ಟೆ ಬೇರೆ, ಅದೇ ಬೇರೆ. ಅದು ಹಾಕಿದ್ರೆ ಏನು ತೊಂದರೆ ಇಲ್ಲ, ಪಕ್ಷಿಗಳಿಗೆ ಹಾಕೋ ನೆಟ್ ಹಾಕಿದ್ರೆ ಏನು ತೊಂದರೆ ಇಲ್ಲ, ಹುಳು ಹೊರಗಡೆ ಹೋಗುತ್ತೆ, ಒಳಗಡೆ ಬರುತ್ತೆ. ಇವ್ರೇನು ಮಾಡ್ತಾರೆ, ಆ ಫೀಲ್ಡ್ ಒಳಗಡೆನೆ ಹೋಗಿ ಇಟ್ಕೊಂಡ್ಬಿಟ್ಟು ಏನು ಮಾಡ್ತಾರೆ, ಔಷಧಿ ಸ್ಪ್ರೇ ಮಾಡ್ತಿರ್ತಾರೆ. ಅದರಿಂದ ಏನಾಗುತ್ತೆ, ಅದಕ್ಕೆ ಅಲ್ಲಿ ಬಿಟ್ಟರೆ ಬೇರೆ ಇನ್ನೆಲ್ಲೋ ಹೋಗೋದಕ್ಕೆ ದಾರಿ ಇರಲ್ಲ, ಆಹಾರಕ್ಕೆ ದಾರಿ ಇರಲ್ಲ ಬೇರೆ ಎಲ್ಲೋ ಹೋಗೋದಕ್ಕೆ. ಅದ್ರಲ್ಲಿ ಸಿಗೋದು ಬರೇ ಆದಷ್ಟು ಮಕರಂದನೇ ಸಿಗುತ್ತೆ, ಪರಾಗ ಸಿಗೋದು ಕಡಿಮೆ ದಾಳಿಂಬೆಲಿ. ಅವ್ರೇನು ಮಾಡ್ತಾರೆ, ಅದ್ರ ಒಳಗಡೆ ಇಟ್ಕೊಂಡಾಗ ಏನಾಗುತ್ತೆ, ಔಷಧಿ ಸ್ಪ್ರೇ ಮಾಡ್ತಿರ್ತಾರೆ, ಹೋಗ್ಲೇಬೇಕಾಗುತ್ತೆ. ಇವರ ಸ್ವಾರ್ಥಕ್ಕೋಸ್ಕರ ಜೇನುಹುಳುಗಳು ಸಾಯಿಸೋ ಥರ ಆಗುತ್ತೆ. ಹಾಗಾಗಿ ನಾನು ದಾಳಿಂಬೆ ಬೆಳೆಗಾರರಿಗೆ ಹೇಳೋದೇನಪ್ಪ ಅಂತಾರೆ, ಸ್ವಲ್ಪ ಆದಷ್ಟು ದೂರಕ್ಕೆ ಇಟ್ಕೊಂಡ್ರೆ ಒಳ್ಳೇದವ್ರು. ಅವ್ರ ಫ್ಲ್ಯಾಟಿಂದ ಸ್ವಲ್ಪ ದೂರಕ್ಕಿದ್ರೆ ಅಲ್ಲೇನೋ ಔಷಧಿ ಸ್ಪ್ರೇ ಇದೆ ಅಂತ ಸಿಂಟಮ್ಸ್ ಗೊತ್ತಾಯ್ತು ಅಂದರೆ ಹುಳು ಒಂದು ವಾರ ಬೇರೆ ಕಡೆ ಹೋಗ್ಬಿಡುತ್ತೆ. ಅವಾಗ ಅವರಿಗೆ ಆ ಟೈಮಲ್ಲಿ ಪಾಲಿನೇಷನ್ ಆಗಲಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ, ಯಾಕಂದ್ರೆ ನೆಕ್ಸ್ಟು ಮುಂದಿನ ವಾರದಲ್ಲಿ ಹೋಗೇ ಹೋಗುತ್ತೆ. ಇವರು ಸ್ಪ್ರೇ ಮಾಡೋ ಜೊತೆ ಪರಾಗಸ್ಪರ್ಶನ ಆಗಬೇಕು ಅಂತಂದಾಗ ಜೇನುಹುಳು ಸುಮ್ಮನೆ ಮನುಷ್ಯ ಅದಕ್ಕೆ ಕಂಟಕ ಆಗ್ಬೇಕು ಆಗ್ತಾನೆ. ಈಗ ನಾವು ನೋಡ್ತಾ ಇದ್ದೀವಿ, ಎಲ್ಲೆಲ್ಲ ಹೆಜ್ಜೆನಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಕೆಳಗಡೆ ಬೆಂಕಿ ಹಾಕ್ಬಿಟ್ಟು ಮೇಲಿಂದ ಕೊಯ್ದ್ಬಿಟ್ಟು ಅವ್ನು ಬೀಳಿಸ್ಬಿಟ್ಟು ಸಾಯಿಸೋದಿದೆ. ಅದರಿಂದ ನಮಗೆ ತೊಂದರೆ ಬಿಟ್ಟರೆ ಅವ್ರ ಸಂತತಿ ನಾಶ ಆಗುತ್ತೆ, ಆದರೆ ನಮಗೆ ತೊಂದರೆ ಆಗ್ತಾ ಹೋಗುತ್ತೆ. ಹಾಗಾಗಿ ಈಗ ವಿಚಾರಕ್ಕೆ ಬರೋದಾದರೆ, ನಾವೀಗ ಪರಾಗ ಮಕರಂದ ಅಂತ ಹೇಳ್ತಿದ್ವಲ್ಲ, ನಮಗೀಗ ಪರಾಗಕ್ಕೆ ತೆಂಗಿದೆ, ಮಕರಂದಕ್ಕೆ ನಾನೀಗ ಹೇಳಿದ್ನಲ್ಲ ಅಷ್ಟು ಬೆಳೆಗಳಿದ್ದಾವೆ. ಎರಡು ಸಂಪೂರ್ಣ ಸಿಕ್ಕಿದಾಗ ಮಾತ್ರ ನಮಗೆ ತುಪ್ಪ ಸಿಗುತ್ತೆ. ಒಂದು ನಾನೀಗ ಕಾಲುಗಳ ಬಗ್ಗೆ ಹೇಳ್ತಾ ಹೋದೆ, ಯಾವುದು ಜೇನು ಜೇನಿಗೆ ಯಾವ ಮೂರು ಕಾಲ ಇದೆ. ಮೊದಲನೇದಾಗಿ ಅಭಾವ ಕಾಲ, ಅಭಾವ ಕಾಲ, ಅಭಿವೃದ್ಧಿಯ ಕಾಲ, ಆಮೇಲೆ ಜೇನು ಕೊಯ್ಲಿನ ಕಾಲ. ಕೊಯ್ಲಿನ ಕಾಲ ಅಂತ ಬಂದಾಗ ಈ ಕಾಲುಗಳು ಯಾವ್ಯಾವ ತಿಂಗಳಲ್ಲಪ್ಪ ಅಂತಂದರೆ, ನಮಗೇನು ಜೇನು ಕೊಯ್ಲು ಅಂತ ಬಂದರೆ ಡಿಸೆಂಬರ್ ಅರ್ಧದಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಸ್ವಲ್ಪ ಒಂದು ತಿಂಗಳು ಆ ಕಡೆ ಈ ಕಡೆ ವ್ಯತ್ಯಾಸ ಆಗುತ್ತೆ. ಆ ಕಡೆ ಈ ಕಡೆ ವ್ಯತ್ಯಾಸ ಆದಾಗ ನಮಗೆ ಜನವರಿ, ಫೆಬ್ರವರಿ, ಮಾರ್ಚು, ಏಪ್ರಿಲು. ಏಪ್ರಿಲಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ ನಮಗೆ. ಏಪ್ರಿಲಲ್ಲಿ ಆದಷ್ಟು ಅಂದರೆ ತುಂಬ ಅಂದರೆ ಕೆಲವು ಟೈಮ್ ಇಲ್ದಂಗೆ ಆಗ್ಬಿಡುತ್ತೆ ಏಪ್ರಿಲಲ್ಲಿ. ಡಿಸೆಂಬರಲ್ಲಿ ಬೇಗ ಸ್ಟಾರ್ಟ್ ಆಯಿತು ಅಂತಂದರೆ ಜನವರಿ, ಫೆಬ್ರವರಿ, ಮಾರ್ಚಲ್ಲೇ ಮುಗ್ದೋಗ್ಬಿಡುತ್ತೆ ನಮಗೇನು ಜೇನು ಹಾರ್ವೆಸ್ಟಿಂಗ್ ಟೈಮು ಆ ಟೈಮಲ್ಲೇ ಮುಗ್ದೋಗುತ್ತೆ. ಅದ್ರ ನೆಕ್ಸ್ಟ್ ಜೇನು ಜೇನು ಹಾರ್ವೆಸ್ಟಿಂಗ್ ಟೈಮ್ ಮುಗಿದ ತಕ್ಷಣ ಅಭಾವ ಕಾಲ ಶುರು ಆಗುತ್ತೆ. ಯಾವಾಗ ಏಪ್ರಿಲ್ ಅರ್ಧದಿಂದ ಆಗ್ಬೋದು, ಇಲ್ಲ ಮೇಯಿಂದ ಆಗ್ಬೋದು. ಮೇ, ಜೂನ್, ಜುಲೈ, ಆಗಸ್ಟ್ ಇವು ನಾಲ್ಕು ಅಭಾವ ಕಾಲ. ಈ ಟೈಮಲ್ಲಿ ನಾವು ಫೀಡಿಂಗ್ ಮಾಡಲೇಬೇಕಾಗುತ್ತೆ. ಜೇನು ಕುಟುಂಬ ಸಫಿಷಿಯೆಂಟಾಗಿ ಉಳ್ಕೋಬೇಕು, ಅದ್ರ ಕೌಂಟ್ ಉಳ್ಕೋಬೇಕು ಅಂತಂದಾಗ ಫೀಡಿಂಗ್ ಮಾಡಲೇಬೇಕಾಗುತ್ತೆ. ಜೇನು ಈಗ ಅದು ಕುಟುಂಬದ ನಿರ್ವಹಣೆ ಹೆಂಗಿರುತ್ತಪ್ಪ ಅಂತಂದಾಗ, ಜೇನು ಕುಟುಂಬದಲ್ಲಿ ಬೇಸಿಕ್ ಬಂದರೆ ಮೂರು ಥರದ ಹುಳ ಇರುತ್ತೆ. ಮೂರು ಥರದ್ದು ಅಂದರೆ ಎರಡೇ ಮೂರು ಥರದ್ದು ಅಂದರೆ ಒಂದು ರಾಣಿ ಹುಳ ಇರುತ್ತೆ, ಒಂದು ಗಂಡು ನೊಣ ಇರುತ್ತೆ. ಗಂಡು ನೊಣ ಯಾವಾಗಲೂ ಇರಲ್ಲ ಪೆಟ್ಟಿಗೆಯಲ್ಲಿ.
ತೋರಿಸ್ತೀರಣ್ಣ ಅದ್ರಲ್ಲಿ ಏನಾದ್ರು?
ಹಾಂ, ತೋರಿಸ್ತೀನಿ ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ.
ಅದು ತಡೆಯೋ.
ಗಂಡು ನೊಣ ಯಾವಾಗಲೂ ಇರಲ್ಲ ಪೆಟ್ಟಿಗೆಯಲ್ಲಿ. ಗಂಡು ನೊಣ, ರಾಣಿ ಹುಳು, ಆಮೇಲೆ ಕೆಲಸಗಾರ ಹುಳು. ಕೆಲಸಗಾರ ಹುಳು ಏನಂದರೆ ಪೂರ್ತಿ ಹೆಣ್ಣು ನೊಣನೇ ಅದು. ಅದ್ರ ಲೈಫ್ ಸೈಕಲ್ ಎಷ್ಟಪ್ಪ ಅಂತಂದರೆ ಒಂದು ಅರವತ್ತರಿಂದ ತೊಂಬತ್ತು ದಿನ. ಅದು ಎಷ್ಟು ಕೆಲಸ ಮಾಡ್ತಾ ಹೋಗುತ್ತೆ ಅಷ್ಟು ಲೈಫ್ ಸೈಕಲ್ ಕಡಿಮೆ ಆಗ್ತಾ ಹೋಗುತ್ತೆ ಅದ್ರದ್ದು. ಅಂದರೆ ಏನಾಗುತ್ತೆ, ಈಗ ಅರವತ್ತು ದಿನ ಅಂತಂದರೆ ಆ ಅಭಾವ ಕಾಲದಲ್ಲಿ ಏನಾಗುತ್ತಪ್ಪ ಅಂತಂದರೆ, ಅದೇನಾದ್ರು ಅಭಾವ ಕಾಲ ಸ್ಟಾರ್ಟ್ ಆಯಿತು ಅಂದಾಗ ಮೊಟ್ಟೆ ಇಡೋ ಸಂಖ್ಯೆ ಏನಾದ್ರು ಕಡಿಮೆ ಆಯಿತು ಅಂತ ಅಂದ ತಕ್ಷಣ ಏನಾಗುತ್ತೆ ಅಂತಂದರೆ, ಅಭಾವ ಕಾಲ ಸ್ಟಾರ್ಟ್ ಆಯಿತು ಅಂದರೆ ಇದೆಲ್ಲ ಇಂಟಿಮೇಷನ್ ಕೊಡ್ತಾ ಇರುತ್ತೆ. ಏನೋ ಕೆಲಸಗಾರ ನೊಣ ಹೊರಗಡೆ ಎಲ್ಲೂ ತುಪ್ಪ ಸಿಗ್ತಾ ಇಲ್ಲ, ಪರಾಗ ಸಿಗ್ತಾ ಇಲ್ಲ, ಮಕರಂದ ಸಿಗ್ತಾ ಇಲ್ಲ ಅಂದಾಗ ರಾಣಿ ಹುಳಕ್ಕೆ ಇಂಟಿಮೇಷನ್ ಕೊಟ್ಬಿಡುತ್ತೆ ಅದು, ನೀನು ಮೊಟ್ಟೆ ಇಡೋ ಸಂಖ್ಯೆನ ಕಡಿಮೆ ಮಾಡು, ಮುಂದೆ ಆಹಾರದ ಅಭಾವ ಆಗೋದನ್ನ ಅನ್ನೋ ಥರ ಇಂಟಿಮೇಷನ್ ಕೊಟ್ಟಾಗ ಏನಾಗುತ್ತೆ, ರಾಣಿ ಮೊಟ್ಟೆ ಇಡೋದು ಕಡಿಮೆ ಆಗ್ತಾ ಮಾಡುತ್ತೆ. ಕಡಿಮೆ ಮಾಡಿದಾಗ ಏನಾಗುತ್ತೆ, ಈ ಏನು ಅರವತ್ತು ದಿನ ಮುಗಿಸಿದ ಹುಳುಗಳು ಸಾಯ್ತಾ ಹೋಗ್ತಿರ್ತವೆ. ಅವು ಸಾಯ್ತಾ ಹೋಗ್ತಿದ್ದಾಗ ಏನಾಗುತ್ತೆ, ಕುಟುಂಬದಲ್ಲಿ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ, ಕೌಂಟ್ ಕಡಿಮೆ ಆಗ್ತಾ ಹೋಗ್ತಿರುತ್ತೆ. ಹಂಗಾಗಿ ನಾವು ಅಭಾವ ಕಾಲದಲ್ಲಿ ಏನು ನಾವು ಸಕ್ಕರೆ ಪಾಕ ಕೊಟ್ಬಿಟ್ಟು ಅದಕ್ಕೆ ಕೃತಕವಾಗಿ ಫುಡ್ ಕೊಡೋದು ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟು. ಆ ಫ್ಯಾಮಿಲಿ ಸರ್ವೈವ್ ಆಗಬೇಕು, ಉಳ್ಕೋಬೇಕು, ಆ ಇರೋವಷ್ಟೇ ಮೇಂಟೈನ್ ಆಗಬೇಕು ಅಂದ್ರೂ ನಾವು ಕೊಡಬೇಕಾಗ್ತಾ ಇರುತ್ತೆ. ಯಾವಾಗ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಹಾಂ ಜೂನ್, ಜುಲೈ, ಏಪ್ರಿಲ್, ಮೇಯಿಂದನೂ ಸ್ಟಾರ್ಟ್ ಆಗ್ಬೋದು. ಮೇ ಏಪ್ರಿಲ್ ಅರ್ಧದಿಂದನೂ ಕೊಡಬೇಕಾಗುತ್ತೆ ಅನ್ಸುತ್ತೆ. ಏಪ್ರಿಲ್ ಅರ್ಧದಿಂದ ಅಂದ್ರೆ ನಾವು ಯಾವ ಥರ ಹಾರ್ವೆಸ್ಟ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವೇನಾದ್ರು ಒಂದು ಎರಡು ಫ್ರೇಮ್ ಇಲ್ಲಿ ಹನಿ ಚೇಂಬರಲ್ಲಿ ಬಿಟ್ಟಿದ್ದೀವಿ, ಅದಕ್ಕೆ ಬಳಸ್ಕೊಳ್ಳಿ ಅಂತ ತುಪ್ಪ ಬಿಟ್ಟಿದ್ದೀವಿ ಅಂತಂದರೆ ಏಪ್ರಿಲ್ ಬಿಟ್ಟು ಮೇ ತಿಂಗಳಲ್ಲಿ ಕೊಡ್ಬೋದು, ಮೇ ಅರ್ಧದಿಂದ ಕೊಡ್ಬೋದು, ಮೇ, ಜೂನ್, ಜುಲೈ, ಆಗಸ್ಟಲ್ಲಿ ಕೊಡಬೇಕಾಗುತ್ತೆ. ಆಮೇಲೆ ಅದು ಅಭಾವ ಕಾಲ ಆಯಿತು. ಅಭಾವ ಕಾಲ ಆಯಿತು. ಈಗ ನಾವು ಅಭಿವೃದ್ಧಿ ಕಾಲ ಅಂತ ಬಂದಾಗ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಆಮೇಲೆ ಇಲ್ಲಾಂದರೆ ಆಗಸ್ಟಲ್ಲಿ ಆಗಲಿಲ್ಲ ಅಂದರೆ September September October, November, December, ಈ ಟೈಮಲ್ಲಿ ಅಭಿವೃದ್ಧಿ ಕಾಲ ಇದು. ಈ ಅಭಿವೃದ್ಧಿ ಕಾಲದಲ್ಲಿ ಏನಾಗುತ್ತಪ್ಪ ಅಂತಂದರೆ ಆಹಾರ ಆಹಾರ ಎಷ್ಟು ಸಿಗ್ತಿರುತ್ತೆ ಅಂತಂದರೆ ಎಷ್ಟು ಏನಾದರೂ ಫ್ಯಾಮಿಲಿ ಅಭಿವೃದ್ಧಿ ಮಾಡ್ಕೊಳಕ್ಕೆ ಎಷ್ಟು ಬೇಕು ಅಷ್ಟು ಅಭಿವೃದ್ಧಿ, ಅಷ್ಟು ಅವಕ್ಕೆ ಪರಾಗ ಮಕರಂದ ಸಿಗ್ತಾ ಹೋಗುತ್ತೆ. ಅದಾವಾಗ ಏನಾಗ್ತಿರುತ್ತೆ, ರಾಣಿ ಜಾಸ್ತಿ ಮೊಟ್ಟೆ ಇಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ರಾಣಿ ಜಾಸ್ತಿ ಮೊಟ್ಟೆ ಇಡೋದಕ್ಕೆ ಸ್ಟಾರ್ಟ್ ಮಾಡ್ದಂಗೆ ಸ್ಟಾರ್ಟ್ ಮಾಡ್ದಂಗೆ ಫ್ಯಾಮಿಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಟೈಮಲ್ಲಿ ಡಿವೈಡ್ ಆಗೋ ಒಂದು ಇದು ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ಎರಡು ರಾಣಿ ಆಗ್ಬಿಟ್ಟು ಆ ಪೆಟ್ಟಿಗೆ ತುಂಬ ಹುಳ ಆದಾಗ ಏನಾಗುತ್ತೆ, ಇನ್ನೊಂದು ಕಡೆ ಹೋಗೋ ಥರ ಇರುತ್ತೆ. ಅದ್ರ ಬಗ್ಗೆ ವಿವರವಾಗಿ ಮಾತಾಡಬೇಕು ಅಂದರೆ ಸಾಕಷ್ಟಿದೆ, ಅದ್ರ ಬಗ್ಗೆ ಇನ್ನೊಂದು ಸರಿ ಮಾತಾಡೋಣ. ಈ ಥರ ಇರುತ್ತೆ ಅದ್ರ ಏನು ಕಾಲಗಳು ಈ ಥರ ಇರುತ್ತೆ. ಏನು ಹಾರ್ವೆಸ್ಟಿಂಗ್ ಟೈಮ್ ಒಂದು, ಅಭಾವ ಕಾಲ ಒಂದು, ಅಭಿವೃದ್ಧಿ ಕಾಲ ಒಂದು, ಈ ಥರ ಮೂರು ಕಾಲ ಇರುತ್ತೆ. ಆ ಮೂರು ಕಾಲ ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಜೇನು ಕೃಷಿ ಮಾಡ್ತಾ ಇದೀವಿ ಅಂದಾಗ ಅದು ಮೂರು ಕಾಲ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಮಾಡ್ಕೊಳ್ಳೇಬೇಕಾಗುತ್ತೆ. ಅದಕ್ಕೆ ಅದೆಲ್ಲ ಅರ್ಥ ಮಾಡ್ಕೋಬೇಕು ಅಂದರೆ ಒಂದು ಪೆಟ್ಟಿಗೆಯಿಂದ ಸ್ಟಾರ್ಟ್ ಮಾಡೋದು ತುಂಬ ಒಳ್ಳೆ ಇದು. ಅಂದರೆ ಅದನ್ನ ಬಂಡವಾಳ ಹಾಕ್ಬಿಟ್ಟು ಎಷ್ಟೋ ಪೆಟ್ಟಿಗೆ ತಂದ್ಬಿಟ್ಟು, ಈಗ ಇಲ್ಲೇ ಯಾರೋ ಒಬ್ರು ನನ್ನ ಫ್ರೆಂಡ್ ಹೇಳ್ತಾ ಇದ್ರು, ಒಬ್ಬರು ಲಚ್ಚರೇನೋ ಅಂತವರು ಒಂದು ಅರವತ್ತು ಬಾಕ್ಸ್ ಏನೋ ತಂದಿದಾರಂತೆ. ಅರವತ್ತು ಬಾಕ್ಸ್ ಒಂದು ವರ್ಷದಿಂದ ತಂದಿದ್ದಾರೆ. ಒಂದು ವರ್ಷದಿಂದ ತಂದಿರೋ ಅರವತ್ತು ಬಾಕ್ಸಲ್ಲಿ ಈಗ ಉಳಿದಿರೋ ಬರೀ ಇಪ್ಪತ್ತೈದು ಬಾಕ್ಸ್ ಮಾತ್ರ ಉಳಿದಿದೆ ಅಂತೆ. ಅದಷ್ಟು ಇನ್ನು ಮಿಕ್ಕಿದ್ದೇನು ಮೂವತ್ತೈದು ಬಾಕ್ಸ್ ಇದೆ, ಅದೆಲ್ಲ ಪರಾರಿ ಆಗಿದೆ. ಅದೆಲ್ಲ ಯಾಕೆ ಪರಾರಿ ಆಗಿದೆ? ವ್ಯಾಕ್ಸ್ ಮತ್ ಬಿದ್ದಿರ್ಬೋದು, ಇಲ್ಲ ಇವರು ಏನು ಅಭಾವ ಕಾಲದಲ್ಲಿ ಕರೆಕ್ಟಾಗಿ ಮೇಂಟೈನ್ ಮಾಡ್ದಂಗೆ ಇರ್ಬೋದು, ಅದು ಇನ್ನೊಂದು ಕಡೆ ಆಹಾರ ಸಿಗೋ ಕಡೆ ಎದ್ದೋಗಿರ್ಬೋದು ಫ್ಯಾಮಿಲಿ ಕರ್ಕೊಂಡು, ಹಂಗೆಲ್ಲ ಆಗಿರುತ್ತೆ. ಆದ್ರಿಂದ ಒಂದು ಎರಡು ಬಾಕ್ಸಲ್ಲಿ ಮಾಡೋದು ಸ್ಟಾರ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಆಮೇಲೆ ಈಗ ನಿಮಗೆ <clears throat> ನಾನಿದು ಹೇಳಿದೆ, ಈ ಪೆಟ್ಟಿಗೆ ಭಾಗಗಳು ಹೇಳಿದೆ. ಈ ಪೆಟ್ಟಿಗೆ ಭಾಗಗಳು ಅಂತ ಬಂದಾಗ ಇದು ಅಡಿಮಣೆ. ಇದನ್ನು ನಾವು ಆದಷ್ಟು ವಾರಕ್ಕೊಂದ್ಸರಿ ಇಲ್ಲ ಅಟ್ಲೀಸ್ಟ್ ಹತ್ತು ದಿವಸಕ್ಕೊಂದ್ಸರಿನಾದ್ರು ಕ್ಲೀನ್ ಮಾಡ್ತಿರ್ಬೇಕಾಗತ್ತೆ. ಏನಕ್ಕೆ ಕ್ಲೀನ್ ಮಾಡ್ಬೇಕಪ್ಪ ಅಂತಂದರೆ ವ್ಯಾಕ್ಸ್ ಮೌತ್ ಅಂತ ಒಂದು ಚಿಟ್ಟೆ ಬರುತ್ತೆ. ಆ ಚಿಟ್ಟೆ ಏನು ಮಾಡುತ್ತೆ, ಇಲ್ಲಿ ಮೊಟ್ಟೆ ಇಡುತ್ತೆ. ಅದೇನಕ್ಕೆ ಮೊಟ್ಟೆ ಇಡುತ್ತೆ ಅಂದರೆ ಅದ್ರ ಸಂತಾನಾಭಿವೃದ್ಧಿ ಮಾಡ್ಕೊಳಕ್ಕೆ, ಅದ್ರ ಫ್ಯಾಮಿಲಿ ಬೆಳೆಸ್ಕೊಳೋದಕ್ಕೆ ಮೊಟ್ಟೆ ಇಡುತ್ತೆ ಇಲ್ಲಿ. ಯಾಕೆಂದ್ರೆ ಇಲ್ಲೇ ಮೊಟ್ಟೆ ಏನಕ್ಕೆ ಇಡುತ್ತಪ್ಪ, ಇಲ್ಲೆಲ್ಲ ಏನಕ್ಕೆ ಇಡಲ್ಲ ಅಂದರೆ ಈ ಪೆಟ್ಟಿಗೆಯಲ್ಲಿ ಇದ್ದಿದ್ದು ಏನಿರುತ್ತಲ್ಲ, ಈಗ ಮೊಟ್ಟೆ ಇಡೋ ಟೈಮಲ್ಲಿ <clears throat> ಕ್ಯಾಪ್ನ ಸೀಲ್ ಮಾಡಿರ್ತಾವಲ್ಲ, ಏನು ಇದ್ರ ಫ್ರೇಮ್ ಒಳಗಡೆ ಇರೋಂಥ ಎರಿಲಿ, ಎರಿ ಅಂತಂದರೆ ಹುಟ್ಟೆ, ಆ ಹುಟ್ಟೆಯಲ್ಲಿರೋ ಕ್ಯಾಪ್ನ ಸೀಲ್ ಮಾಡಿರುತ್ತಲ್ಲ, ರಾಣಿ ಜನ ಏನು ಇದನ್ನ ತುಂಬಿಟ್ಟು ರಜಾಶಾಹಿ ರಸ ತುಂಬಿಟ್ಟು ಏನು ಸೀಲ್ ಮಾಡಿರುತ್ತಲ್ಲ, ಅದ್ರ ಅದನ್ನೆಲ್ಲ ಕಿತ್ತಾಗ ಹುಳ ಹೊರಗಡೆ ಬಂದಾಗ ಡಸ್ಟಲ್ಲಿ ಇಲ್ಲಿ ಕೆಳಗಡೆ ಬೀಳ್ತಾ ಇರುತ್ತೆ. ಈ ಡಸ್ಟು ಆ ಇಟ್ಟಿರೋ ಮೊಟ್ಟೆಗೆ ಲಾರ್ವಾಕ್ಕೆ ಅದು ಆಹಾರ ಆಗುತ್ತೆ. ಹಂಗಾಗಿ ಏನಾಗುತ್ತೆ, ಆಹಾರ ತಿನ್ಕೊಂಡ್ಬಿಟ್ಟು ಲಾರ್ವಾ ಬೆಳೆದ್ಬಿಟ್ಟು ಮತ್ತೆ ಅದ್ರ ಜೀವನ ಚಕ್ರ ಹಂಗೆ ಮುಂದುವರಿಯುತ್ತೆ. ಅದೇನು ಮಾಡುತ್ತೆ, ಮತ್ತೆ ನೆಕ್ಸ್ಟು ಒಂದು ಪತಂಗ ಆಗಿ ಇಲ್ಲಿ ಒಳ ಮೇಲ್ಗಡೆ ಬಂದ್ಬಿಟ್ಟು ಸ್ವಲ್ಪ ಎಲ್ಲಾರು ಒಂದು ಗೂಡು ಕಟ್ಕೊಂಡ್ಬಿಟ್ಟು ಪತಂಗ ಆಗ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಮತ್ತೆ ಅದು ಹಂಗೇನೆ ಅದ್ರ ಫ್ಯಾಮಿಲಿನ ಸರ್ವೈವ್ ಮಾಡೋಕ್ಕೋಸ್ಕರ ಈ ಥರ ಜಾಗ ನೋಡ್ಕೊಂತ ನೋಡ್ಕೊಂತ ಮೊಟ್ಟೆ ಇಡ್ತಾ ಹೋಗುತ್ತೆ. ಹಂಗಾಗಿ ನಾವು ಇದನ್ನ ವಾರಕ್ಕೊಂದ್ಸರಿ ಕ್ಲೀನ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದ್ರೆ, ಅದು ಇಲ್ಲಿ ಪತಂಗ ಬಂದು ಮೊಟ್ಟೆ ಇಟ್ರು ಆ ವ್ಯಾಕ್ಸ್ ಮೌತು ಲಾರ್ವಾಗಿ ಹೊರಗಡೆ ಬರೋದ್ರೊಳಗಡೆ ನಾವು ಆ ಮೊಟ್ಟೆನ ಒಂದ್ಸರಿ ಸ್ಮ್ಯಾಶ್ ಮಾಡ್ದಂಗೆ ಆಗ್ತಾ ಇರುತ್ತೆ. ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಆ ಮೊಟ್ಟೆ, ಭಾರಿ ಸೂಕ್ಷ್ಮವಾಗಿರುತ್ತೆ, ಅದು ಕಾಣಿಸಲ್ಲ.
ಹ್ಮ್ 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 ಹ್ಮ್
ಹಂಗಾಗಿ ನಾವು ಇದನ್ನ ಕ್ಲೀನ್ ಮಾಡ್ಬೇಕಾದ್ರೆ ಬ್ರಷಲ್ಲಿ ಕ್ಲೀನ್ ಮಾಡೋದು ಉತ್ತಮ. ಎಲ್ಲ ಸಂಧಿಗಳಲ್ಲೂ ಅದನ್ನ ಸ್ವಲ್ಪ ನಾವು ಬ್ರಷ್ ಮಾಡ್ತಾ ಇದ್ರೆ ಏನಾಗುತ್ತೆ, ಆ ಇರೋ ಮೊಟ್ಟೆ ಸ್ಮ್ಯಾಶ್ ಆಗ್ತಾ ಇರುತ್ತೆ.
ಹ್ಮ್
ಹಂಗಾಗಿ ಇಲ್ಲಿ ಯಾವುದೇ ಇದು ಬರಲ್ಲ, ಪದ ಏನು ವ್ಯಾಕ್ಸ್ ಮೌತ್ ಹುಳ ಆಗಲ್ಲ ಇಲ್ಲಿ. ಹಂಗಾಗಿ ಇನ್ನು ವಾರಕ್ಕೊಂದ್ಸರಿ ಕ್ಲೀನ್ ಮಾಡ್ತಿರ್ಬೇಕಾಗತ್ತೆ. ಇದು ಬ್ರೂಡ್ ಚೇಂಬರ್. ಇದು ಬ್ರೂಡ್ ಚೇಂಬರ್ ಅಂತಂದ್ರೆ ಇಷ್ಟು ಬ್ರೂಡ್ ಚೇಂಬರ್ ಇದೆ. ನಾವೀಗ ಆಲ್ರೆಡಿ ಹನಿ ಚೇಂಬರ್ ಇಟ್ಟಿದ್ದೀವಿ. ಇದು ಬ್ರೂಡ್ ಚೇಂಬರ್ ಅಂದ್ರೆ ಏನಪ್ಪ ಅಂದ್ರೆ ಇದು ಸಂಸಾರ ಕೋಣೆ. ಅದು ಅದಕ್ಕೆ ಸಂಸಾರಕ್ಕೆ ಅಂತಾನೆ ಮೀಸಲಾಗಿರೋದು. ನಾವೇನಾದ್ರು ತುಪ್ಪ ತೆಗಿಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ ಈ ಬ್ರೂಡ್ ಚೇಂಬರಲ್ಲೂ ಸ್ವಲ್ಪ ಇಟ್ಕೊಂಡಿರುತ್ತೆ, ಇಷ್ಟಿಷ್ಟು ಫ್ರೇಮ್ ಇರುತ್ತೆ. ನಾನು ಆಮೇಲೆ ನಿಮಗೆ ಒಳಗಡೆ ತೆಗೆದು ತೋರಿಸ್ತೀನಿ. ಇಷ್ಟಿಷ್ಟು ಫ್ರೇಮ್ ಇರೋದ್ರಿಂದ ಆ ಫ್ರೇಮ್ ಒಳಗಡೆ ಸ್ವಲ್ಪ ತುಪ್ಪನ ಇಟ್ಕೊಂಡು ಸೀಲ್ ಮಾಡ್ಕೊಂಡಿರುತ್ತೆ. ಅದು ಫ್ಯಾಮಿಲಿಗೆ ಎಷ್ಟು ಬೇಕು ಅಷ್ಟೊಂದು ಮಾತ್ರ ಇಟ್ಕೊಂಡಿರುತ್ತೆ. ಇದು ನೆಕ್ಸ್ಟ್ ಬಂದರೆ ಇದು ಹನಿ ಚೇಂಬರ್. ಇದು ಹನಿ ಚೇಂಬರು ಇಲ್ಲ ಸೂಪರ್ ಚೇಂಬರ್ ಅಂತಲೂ ಅಂತಾರೆ. ಹನಿ ಚೇಂಬರ್ ಸೂಪರ್ ಚೇಂಬರ್ ಅಂತಂದರೆ ಎರಡು ಥರನೂ ಕರೀತಾರೆ. ಇದೇನಾಗುತ್ತಪ್ಪ ಅಂದರೆ ಇದು ಇದರಲ್ಲಿರೋ ತುಪ್ಪನ ನಾವು ತಕ್ಕೋಬೋದು. ಇದರಲ್ಲಿರೋ ತುಪ್ಪನ ನಾವು ತಕ್ಕೊಂಡು ನಾವು ಬಳಸ್ಕೋಬೋದು. ಅಂದರೆ ಅದು ಎಲ್ಲ ಟೈಮಲ್ಲೂ ಸಿಗಲ್ಲ. ನಾವು ಈ ಹನಿ ಚೇಂಬರ್ನ ಯಾವ ಟೈಮಲ್ಲಿ ಇಡ್ತೀವಪ್ಪ ಅಂದರೆ ಹನಿ ಹಾರ್ವೆಸ್ಟಿಂಗ್ ಟೈಮಲ್ಲಿ ಮಾತ್ರ ಇಡ್ತೀವಿ. ಅದನ್ನು ಬಿಟ್ಟರೆ ಏನು ಈಗ ನಾನು ಹೇಳಿದ್ನಲ್ಲ, ಜೇನು ಸಿಗೋ ಕಾಲದಲ್ಲಿ ಮಾತ್ರ ಇಡ್ತೀವಿ. ಅಭಾವ ಕಾಲದಲ್ಲಾಗಲಿ ಅಭಿವೃದ್ಧಿ ಕಾಲದಲ್ಲಾಗಲಿ ಈ ಹನಿ ಚೇಂಬರ್ ಇಡೋ ಅವಶ್ಯಕತೆ ಇರಲ್ಲ. ಅವಾಗ ಏನಾಗುತ್ತೆ, ನಾವೇನಾದ್ರು ಡಿವೈಡ್ ಮಾಡಿದ್ವಿ ಖಾಲಿ ಫ್ರೇಮ್ ಇತ್ತು ಅಂದಾಗ ಇಲ್ಲಿ ಏರಿಗಳು ಕಟ್ಟಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಆಮೇಲೆ ಇನ್ನೊಂದೇನಾಗುತ್ತೆ, ಅಭಾವ ಕಾಲದಲ್ಲಿ ಇಟ್ಟರೆ ಏನು ತೊಂದರೆ ಆಗ್ಬೋದಪ್ಪ ಅಂತಂದರೆ ಈ ಜೇನು ಹುಳ ತುಂಬ ಸೂಕ್ಷ್ಮ, ಆಮೇಲೆ ತುಂಬ ಕ್ಲೀನ್ ಆಗಿರೋ ಅಂಥ ಇದದು ಜೀವಿ.
ಹ್ಮ್ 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 ಜೀವಿ.
ಹಂಗಾಗಿ ಏನಾಗುತ್ತಪ್ಪ ಅಂತಂದರೆ ಇಲ್ಲಿ ನಾವು ಇಟ್ಟಾಗ ಇದನ್ನು ಕ್ಲೀನಾಗಿ ಇಟ್ಕೋಬೇಕು, ಇದನ್ನು ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ಹುಳುಗಳು ಜಾಸ್ತಿ ಕೆಲಸ ಮಾಡಬೇಕಾಗುತ್ತೆ. ಅಭಾವ ಕಾಲದಲ್ಲಿ ಹುಳುಗಳ ಸಂಖ್ಯೆ ಕಡಿಮೆ ಆಯಿತು ಅಂತಂದರೆ ಈ ಮೇಲ್ಗಡೆಯಿಂದ ಹೋಗ್ಬಿಟ್ಟು ವ್ಯಾಕ್ಸ್ ಮತ್ತು ಮೊಟ್ಟೆ ಇಡೋ ಚಾನ್ಸು ಇರುತ್ತೆ. ಇಲ್ಲೇನಾದ್ರು ಹಳೆ ಏರಿಯಾ ಆಯಿತು, ಬ್ಲ್ಯಾಕ್ ಆಯಿತು ಅಂತಂದರೆ ಇಲ್ಲಿಂದ ಹೋಗಿಡೋ ಚಾನ್ಸಸ್ ಇರುತ್ತೆ.
ಹ್ಮ್ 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 ಹ್ಮ್
ಆ ಥರ ಉದಾಹರಣೆನೂ ನೋಡಿದ್ದೀವಿ ನಾವು.
ಹ್ಮ್ ಹ್ಮ್
ಏನು ನಾವೇನು ಫೀಡಿಂಗ್ ಬಾಟ್ಲ್ ಇಟ್ಟಿರ್ತವಲ್ಲ, ಫೀಡಿಂಗ್ ಬಾಟ್ಲು ಕೆಳಗಡೆನೇ ಇಟ್ಟಿರೋದನ್ನು ನೋಡಿದ್ದೀವಿ, ಅಲ್ಲೂ ವ್ಯಾಕ್ಸ್ ಮತ್ತು ಸಿಕ್ಕಿರೋದು ನೋಡಿದ್ದೀವಿ. ಹಂಗಾಗಿ ಈ ಹನಿ ಚೇಂಬರ್ನ ತೆಗ್ದಿಡೋದು ಉತ್ತಮ. ಜೇನು ಕಾಲ ಬಿಟ್ಬಿಟ್ಟು ಇನ್ನು ಮಿಕ್ಕಿದಂತ ತೆಗ್ದಿಡೋದು ಉತ್ತಮ. ಈಗ ಇದು ಮುಚ್ಚಳ, ಇದು ಇದು ಮುಚ್ಚಳ. ಈ ಮುಚ್ಚಳ ಆದ್ಮೇಲೆ ಈಗ I S I, ಇದು I S I ಪೆಟ್ಟಿಗೆ. ಇದು ಅಂದ್ರೆ ಇನ್ನೂ ಮೂರ್ನಾಲ್ಕು ಥರ ಪೆಟ್ಟಿಗೆ ಬರುತ್ತೆ. ನಾನ್ I S I ಬರುತ್ತೆ, ಕೇರಳ ಟೈಪ್ ಬರುತ್ತೆ. ಹಂಗಾಗಿ ಆ ಥರ ಎಲ್ಲ ಪೆಟ್ಟಿಗೆ ಇರುತ್ತೆ. ಇದು ಮುಚ್ಚಳ. ಇದು ಇದು I S I ಬಾಕ್ಸಲ್ಲಿ ಮಾತ್ರ ಈ ಥರ ಮುಚ್ಚಳ ಬರುತ್ತೆ. ಇದ್ರ ಮೇಲ್ಗಡೆ ತಗಡು ಹೊಡೆದಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ನಾವು ಜೇನು ಪೆಟ್ಟಿಗೆನ ಆದಷ್ಟು ಮಳೆಗಾಲದಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಕವರ್ ಹಾಕ್ಬಿಟ್ಟು ಮೇಲ್ಗಡೆ ನೀರು ಬಿದ್ರೂ ಔಟ್ ಸೈಡ್ ಹೋಗೋ ಥರ ಮಾಡಬೇಕು. ಯಾಕೆಂದ್ರೆ ಇದು ಮರ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ನೆನೀತು ಅಂದರೆ ಸ್ವಲ್ಪ ಬೆಂಡಾಗೋ ಚಾನ್ಸಸ್, ಯಾವ ಮರದ ಮೇಲೆ ಮರದಲ್ಲಿ ಮಾಡಿರ್ತಾನೆ ಡಿಪೆಂಡ್ ಆಗುತ್ತೆ, ಸ್ವಲ್ಪ ಬೆಂಡಾಗೋ ಚಾನ್ಸಸ್ ಇರುತ್ತೆ, ಆಮೇಲೆ ನೆನೆಯೋ ಚಾನ್ಸಸ್ ಇರುತ್ತೆ.
ಕರೆಕ್ಟ್.
ಹಂಗಾಗಿ ನಾವು ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ಪೇಪರ್ ಹಾಕಿ ಕವರ್ ಹಾಕಿರ್ತೀವಿ, ಏನು ಪ್ಲಾಸ್ಟಿಕ್ ಚೀಲ ಇಲ್ಲ ಪ್ಲಾಸ್ಟಿಕ್ ಕವರ್ ಹಾಕಿರ್ತೀವಿ.
ಚಾರ್ಜ್.
ಈಗ ನಿಮಗೆ ಇದ್ರ ಬಗ್ಗೆ ಒಳಗಡೆ ನೋಡೋದಾದರೆ ಈಗ ನೋಡ್ಬೋದು, ಇದು ಮುಚ್ಚಳ, ಇದು ಇದು ಮುಚ್ಚಳ, ಇದು ಇದು ಹನಿ ಚೇಂಬರ್, ಇದು ಇದು ಹನಿ ಚೇಂಬರ್ ಇದೆ.
ಇದ್ರೊಳಗಡೆ ನೋಡ್ಬೋದು. ಅಂದರೆ ನೋಡಿ, ಇದು ಸ್ವಲ್ಪ ಕತ್ಲೆಯಲ್ಲಿ ಬದುಕೋ ಪ್ರಾಣಿ. ಇದು ಯಾವುದು ಜೇನುನೊಣ ಕತ್ಲೆಯಲ್ಲಿ ಬದುಕೋ ಪ್ರಾಣಿ.
ಹ್ಞೂ ಹ್ಞೂ.
ನಾವೀಗೇನು ತೆಗೆದ್ವಲ್ಲ, ತೆಗೆದಿದ್ರಿಂದ ಏನಾಯ್ತು, ಸ್ವಲ್ಪ ಬೆಳಕು ಬಿದ್ದಿದ್ರಿಂದ ಸ್ವಲ್ಪ ಗಾಬರಿ ಆಗುತ್ತೆ ಅದು. ನಾವೇನು ಮಾಡಬೇಕಾಗುತ್ತೆ, ನಾವು ಕೆಲವು ಟೈಮ್ ಕ್ಲೀನ್ ಮಾಡೋ ಟೈಮಲ್ಲೆಲ್ಲ ಏನು ಮಾಡ್ತೀವಿ ಅಂತಂದರೆ ಮುಚ್ಚಿಬಿಡ್ತೀವಿ ಇದನ್ನ. ಏನೋ ಇದು ಬೆಳಕು ಬೀಳೋ ಬೀಳದೆ ಇರೋ ಥರ ಮುಚ್ತೀವಿ. ಈಗ ನೋಡ್ಬೋದು, ಇದು ಇದು ಹನಿ ಚೇಂಬರ್. ಇದು ಈ ಹನಿ ಚೇಂಬರಲ್ಲಿ ಈಗ ನೋಡ್ಬೋದು ನಾವಿದೆಲ್ಲ ಇದು ಖಾಲಿ ಫ್ರೇಮ್ಗಳಿದೆ. ಇದು
ಹಿಂಗೆ ಕಚ್ಚಲ್ವಾ ಹಿಡ್ಕೊಂಡ್ರೆ?
ಕಚ್ಚುತ್ತೆ, ಖಂಡಿತ ಕಚ್ಚುತ್ತೆ. ಕಚ್ಚಲ್ಲ, ಚುಚ್ಚುತ್ತೆ.
ಚುಚ್ಚುತ್ತೆ.
ಕಚ್ಚೋದಕ್ಕೂ ಚುಚ್ಚೋಕ್ಕೂ ಡಿಫ್ರೆನ್ಸ್ ಇದೆ. ಆಮೇಲೆ ಏನಾಗುತ್ತೆ, ಇದು ನೋಡಿ, ಇದು ಕೆಲಸಗಾರ ನೊಣ. ಇದು ಈಗ ರಾಣಿ ನೊಣ ಹುಡುಕ್ಬೇಕು ಅಂದರೆ ಇದ್ರೊಳಗೆ ತುಂಬ ಸೆಂಟ್ರಲ್ ಇರುತ್ತೆ.
ಹ್ಞೂ
ಕೆಲಸಗಾರ ನೊಣಗಳೆಲ್ಲ ಆದಷ್ಟು ರಾಣಿ ನೊಣನ ಸೇಫ್ ಮಾಡೋದಕ್ಕೆ ನೋಡ್ತಾ ಇರುತ್ತೆ. ಇದು ನೋಡಿ, ಈ ಫ್ರೇಮ್ನ ನಾವು ಹೊಸ್ದಾಗಿ ಇಟ್ಟಿದ್ವಿ. ಇದೆ ಇದು ಇದು ನಾನು ಹೇಳಿದ್ನಲ್ಲ, ಏನು ಬ್ರೂಡ್ ಚೇಂಬರ್ ಅಂತ ಹೇಳಿದ್ನಲ್ಲ, ಬ್ರೂಡ್ ಚೇಂಬರ್ ಇದು ಕೆಳಗಡೆ ಇರೋದು, ಕೆಳಗಡೆ ಇರೋದು ಇದು ಬ್ರೂಡ್ ಚೇಂಬರ್.
ಹ್ಞೂ ಹ್ಞೂ.
ಇದು ಇದನ್ನು ನಾವೀಗ ತೆಗಿಬೇಕು ಅಂದರೆ ಸ್ವಲ್ಪ ರಿಸ್ಕ್ ಆಗ್ಬೋದು.
ಇರಲಿ ಇರಲಿ.
ನಾವೇನು ರೆಡಿಯಾಗಿ ಬಂದಿಲ್ಲ ತೆಗಿಯೋದಕ್ಕೆ. ಅಂದರೆ ಏನಾಗಿದೆ, ಈ ಫ್ರೇಮ್ಗಳಿದೆಯಲ್ಲ, ಈ ಫ್ರೇಮ್ಗಳು ಕೆಳಗಡೆ ಅಂಟಿಸ್ಕೊಂಡಿದೆ.
ಹ್ಞೂ ಹ್ಞೂ
ಅಂಟಿಸ್ಕೊಂಡಿರೋ ಫ್ರೇಮ್ನ ಕಿತ್ತಾಗ ಸ್ವಲ್ಪ ಗಾಬರಿ ಆಗುತ್ತೆ.
ಹ್ಞೂ
ಈಗ ನಿಮಗೆ ವೀಡಿಯೋ ಮಾಡೋದಕ್ಕೆ ತೊಂದರೆ ಆಗ್ಬೋದು ಅದು ಗಾಬರಿ ಆದರೆ. ಬಟ್ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ, ನಾನು ನಿಮಗೆ ಆಗಲೇ ಹೇಳ್ದಂಗೆ ಇದೇ ಬ್ರೂಡ್ ಚೇಂಬರ್ ಇದೆಯಲ್ಲ, ಈ ಬ್ರೂಡ್ ಚೇಂಬರಲ್ಲಿ ಮೇಲ್ಗಡೆ ತುಪ್ಪ ಇದೆ. ನಾನು ಸಂಸಾರಕ್ಕೆ ಎಷ್ಟು ಬೇಕು ಅಷ್ಟು ತುಪ್ಪ ಇಟ್ಕೊಳುತ್ತೆ ಅಂತ ಹೇಳಿದ್ನಲ್ಲ, ಆ ಮೇಲ್ಗಡೆ ತುಪ್ಪ ಇದೆ.
ಹ್ಞೂ ಹ್ಞೂ
ಈಗ ನೋಡಿ, ಆಮೇಲೆ ಇದು ಇನ್ನೊಂದು ಬರುತ್ತೆ, ಏನೋ ಬಿ ಸ್ಪೇಸ್ ಅಂತ ಅಂದ್ಬಿಟ್ಟು. ಇದು ಸ್ವಲ್ಪ ಬಿ ಸ್ಪೇಸ್ ಜಾಸ್ತಿ ಇದೆ, ಅದ್ರ ಬಗ್ಗೆ ತುಂಬ ವಿವರವಾಗಿ ಹೇಳಕ್ಕೆ ಟೈಮ್ ಆಗಲ್ಲ ಈಗ.
ಹ್ಞೂ
ಅದ್ರ ಬಗ್ಗೆನೇ ಒಂದೊಂದು ವೀಡಿಯೋ ಎಪಿಸೋಡ್ ಮಾಡಬೇಕಾಗುತ್ತೆ. ಈ ಬಿ ಸ್ಪೇಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ಹೊಟ್ಟೆಗೆ ಒಂದು ಹೊಟ್ಟೆಗೆ ಅಟ್ಯಾಚ್ ಆಗಿದೆ ಇದು. ಅದು ಕಡಿಮೆ ಕೊಟ್ಟಷ್ಟು ಅಟ್ಯಾಚ್ ಆಗಲ್ಲ.
ಹ್ಞೂ ಹ್ಞೂ
ಇದು ಸಂಸಾರಕ್ಕೆ ಎಷ್ಟು ಬೇಕೋ ಅಷ್ಟು ತುಪ್ಪನ ಕೆಳಗಡೆ ಇಟ್ಕೊಂಡಿದೆ. ಆಮೇಲೆ ನೀವು ಇದ್ರಲ್ಲಿ ನೋಡ್ಬೋದು, ಇದು ನಾವು ಲಾಸ್ಟ್ ಟೈಮು ಈ ಪೆಟ್ಟಿಗೆಲಿ ಹಾರ್ವೆಸ್ಟ್ ಮಾಡಿದ ಟೈಮಲ್ಲಿ ಇದ್ದಿದ್ದಂಥ ಏನು ಹನಿ ಚೇಂಬರ್ ಇದು, ಹನಿ ಫ್ರೇಮ್ ಇದು. ಈ ಫ್ರೇಮ್ನ ನಾವು ಹಂಗೆ ನೀಟಾಗಿ ತೆಗೆದಿಟ್ಟಿದ್ವಿ ನೀಟಾಗಿ ತೆಗೆದಿಟ್ಟಿದ್ವಿ ಮತ್ತೆ ಅದೇ ಫ್ರೇಮ್ನ ತಗೊಂಬಂದು ಕೊಟ್ಟಿದ್ವಿ. ಇದು ಇದೊಂದೇ ಫ್ರೇಮ್ ನಮಗೆ ಚೆನ್ನಾಗಿಡೋಕ್ಕಾಗಿದ್ದು ಅವಾಗ, ಏನೋ ಸೀಸನ್ ಮುಗಿದ್ಮೇಲೆ ನೀಟಾಗಿ ಇಟ್ಟಿದ್ದು. ಈಗ ನೋಡ್ಬೋದು, ಇಲ್ಲೆಲ್ಲ ಇದು ಇದೆಲ್ಲ ಇದೆಯಲ್ಲ, ಇದೆಲ್ಲ ಕೆಲಸಗಾರ ನೊಣ ಇದು. ಇದಿದೆಯಲ್ಲ, ಇದೆಲ್ಲ ಆಲ್ರೆಡಿ ತುಪ್ಪನ ಶೇಖರಣೆ ಮಾಡಿರ್ತಿದೆ. ಇದೆಲ್ಲ ಸೀಲ್ ಮಾಡಿರೋದೆಲ್ಲ ತುಪ್ಪ ಶೇಖರಣೆ ಮಾಡಿ ಸೀಲ್ ಮಾಡಿದೆ. ನಮಗೊಂದು ಮೊಟ್ಟೆ ಇಟ್ಟು ಸೀಲ್ ಮಾಡೋದಕ್ಕೂ ತುಪ್ಪ ಇಟ್ಬಿಟ್ಟು ಶೇಖ ಸೀಲ್ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ. ಇದೆಲ್ಲ ಇದು ತುಪ್ಪ ಇಟ್ಬಿಟ್ಟು ಸೀಲ್ ಮಾಡಿರೋಂಥ ಇದು ಜಾಗ ಇದು. ನೋಡಿ, ಇದು ನಾವು ಲಾಸ್ಟ್ ಟೈಮು ಇದರಲ್ಲಿ ತುಪ್ಪ ಎಲ್ಲ ತೆಗೆದಾದ್ಮೇಲೆ ಇದನ್ನ ಎತ್ತಿಟ್ಟಿದ್ವಲ್ಲ, ಇದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು. ಅದು ಏನಾಗಿತ್ತಪ್ಪ ಅಂತಾರೆ, ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಸ್ವಲ್ಪ ಧೂಳಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಕ್ಲೀನಾಗಿ ತುಪ್ಪ ಇಡ್ತಾ ಇದೆ. ಇದು ಹಳೆ ಫ್ರೇಮ್. ಇದು ಹಳೆ ಫ್ರೇಮ್ ಇಟ್ಟಿದ್ರಿಂದ ಸ್ವಲ್ಪ ಬೇಗ ತುಪ್ಪ ಇಡ್ತಿದೆ. ಮತ್ತು ಇನ್ನು ಮಿಕ್ಕಿದ್ದೆಲ್ಲ ಇದು ಹೊಸ ಫ್ರೇಮ್. ಇದು ಇದು ಖಾಲಿ ಇರೋ ಫ್ರೇಮು. ಎರಿ ಯಾವ ಥರ ಕಟ್ಟುತ್ತೆ ಅಂತ ನೋಡೋದಾದರೆ ನೋಡಿ, ಈ ಥರ ಎರಿ ಕಟ್ತಾ ಇದೆ, ಇನ್ನು ಹೊಸ್ದಾಗಿ ಕಟ್ತಾ ಇದೆ. ಬಿ ಸ್ಪೇಸ್ ಕರೆಕ್ಟಾಗಿದ್ದಾಗ ಈ ಜಾಗದಲ್ಲೇ ಕಟ್ಟಿರುತ್ತೆ, ಈ ಜಾಗದಲ್ಲೇ ಕಟ್ಟಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೀಗ ಕಟ್ಟೋ ಕೆಲಸ ಮಾಡ್ತಾ ಇದೆ. ಇದು ಇದು ಯಾವ್ಯಾವ್ದು ಹುಳ ಯಾವ್ಯಾವ ಏಜಲ್ಲಿ ಏನೇನು ಕೆಲಸ ಮಾಡುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ನೆಕ್ಸ್ಟು. ಇದು ಕೆಳಗಡೆ ಇರೋದೆಲ್ಲ ಬ್ರೂಡ್ ಚೇಂಬರ್. ನಾನು ನಿಮಗೆ ಆಗಲೇ ಹೇಳಿದೆ, ಇದು ಸ್ವಲ್ಪ ನಾನು ರೆಡಿಯಾಗಿ ಬಂದಿಲ್ಲ, ತೆಗೆದ್ರೆ ಗಾಬರಿ ಆಗ್ಬೋದು ಅಂತ. ನೋಡಿ, ಈ ಥರ ಕೆಳಗಡೆ ಇರೋ ಫ್ರೇಮ್ಗೂ ಮೇಲ್ಗಡೆ ಇರೋ ಫ್ರೇಮಿಗೂ ಸೇರಿಸ್ಬಿಟ್ಟು ಗೂಡಿಟ್ಟಿದೆ. ನೀವು ನಾವು ಅದನ್ನು ಕಿತ್ತಾಗ ಏನಾಗುತ್ತೆ, ಸ್ವಲ್ಪ ಗಾಬರಿ ಆಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಅಂದರೆ ಬಟ್ ನಾನು ಹ್ಯಾಂಡ್ಲು ಮಾಡ್ತೀನಿ ಅದನ್ನ ಗಾಬರಿ ಆದ್ರೂ.
ಹ್ಮ್
ಬಟ್ ನೀವು ಸ್ವಲ್ಪ ಏನಾದ್ರು ಇದಾದರೆ ವೀಡಿಯೋ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಅದು ತೆಗಿತಿಲ್ಲ.
ಇರಲಿ.
ಆಮೇಲೆ ಇದು ನೋಡ್ಬೋದು, ಇದು ನಾವು ಮೇಣದಾಳೆ. ಇದು ಇದು ಮೇಣದಾಳೆ ಏನು ಕೊಟ್ಟಿದ್ದೀವಪ್ಪ ಅಂತಂದರೆ ಗೂಡನ್ನ ಕಟ್ಕೊಳೋದಕ್ಕೆ ಬೇಗ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಈ ಮೇಣದಾಳೆ ಕೊಟ್ಟಿದ್ದೀವಿ.
ಹ್ಮ್
ಮುಂಚೆ ಎಲ್ಲ ಫುಲ್ ಫ್ರೇಮ್ಗೆಲ್ಲ ಕೊಟ್ಟಿದ್ವಿ, ಈಗ ಬಟ್ ಇಷ್ಟು ಎಲ್ಲ ಫ್ರೇಮ್ಗಳಿಗೂ ಕೊಡ್ತಿಲ್ಲ. ಸ್ವಲ್ಪ ಮೇಣದಾಳೆ ಕೊಟ್ಬಿಟ್ಟು ಕಟ್ಟೋ ಥರ ಮಾಡಿದ್ದು. ನಾವು ಸ್ಟಾರ್ಟಿಂಗ್ ಟೈಮಲ್ಲಿ ನಮಗೆ ಗೊತ್ತಿರಲ್ಲ ಮೇಣದಾಳೆ ಯಾವ ಥರ ಕೊಡಬೇಕು ಅಂತ.
ಹ್ಮ್
ಈಗ ನೆಕ್ಸ್ಟ್ ಹೋಗ್ತಾ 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 ಗೊತ್ತಾಯಿತು.
ಹ್ಮ್
ಹಂಗಾಗಿ ಈಗ ಸ್ವಲ್ಪ ಮೇಣದಾಳೆನ ಕಡಿಮೆ ಬಳಸ್ತಾ ಇದ್ದೀವಿ.
ಹ್ಮ್
ಇದು ಮೇಣದಾಳೆ. ಆಮೇಲೆ ಇದು ನೋಡ್ಬೋದು ನೀವು, ಇದೆರಡು ಫ್ರೇಮು ಈಗ ಆಲ್ರೆಡಿ ಫುಲ್ ಭರ್ತಿ ಆಗಿದೆ.
ಹ್ಮ್
ಭರ್ತಿ ಆಗಿದೆ ಅಂತಂದರೆ ಈ ನಾವೇನಾದ್ರು ತುಪ್ಪ ತೆಗಿಬೇಕು ಅಂತಂದಾಗ ಏನಾಗುತ್ತೆ, ಇಲ್ಲಿ ಕಾಣಿಸುತ್ತಲ್ಲ ನಿಮಗೆ, ಈ ಥರ ಇದ್ದಾಗ ತೆಗಿಬಾರ್ದು.
ಹ್ಮ್ ಹ್ಮ್
ಇದ್ರೊಳಗಡೆ ಏನಿದೆ ಮಕರಂದ ಶೇಖರಣೆ ಮಾಡಿದೆ, ಮತ್ತು ಪರಾಗನೂ ತಂದು ಹಾಕ್ತಾ ಇದೆ ಇದ್ರೊಳಗಡೆ.
ಹ್ಮ್ ಹ್ಮ್
ಇದೆಲ್ಲ ಹಾಕಿ ಈ ಥರ ಸೀಲ್ ಮಾಡಿರ್ಬೇಕು. ನಿಮಗೆ ಒಂದು ಎರಡು ಮೂರು ಕಾಣಿಸ್ತಿದೆ ನೋಡಿ, ಈ ಥರ ಸೀಲ್ ಮಾಡಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಥರ ನಾವು ಒಂದು ಫ್ರೇಮಲ್ಲಿ ತುಪ್ಪ ತೆಗಿತಿದ್ದೀವಿ ಅಂದಾಗ ಒಂದು ಸೆವೆಂಟಿ ಪರ್ಸೆಂಟ್ ಆದ್ರು ಈ ಥರ ಸೀಲ್ ಆಗಿರಬೇಕು.
ಹ್ಮ್
ಈ ಥರ ಸೀಲ್ ಆಗಿದ್ರೆ ಮಾತ್ರ ಅದು ತೆಗಿಬೋದು. ಆಮೇಲೆ ಒಳ್ಳೆ ತುಪ್ಪ ಆಗಿರುತ್ತೆ ಅದು. ಸ್ವಲ್ಪ ಮಾಗಿದ ತುಪ್ಪ ಅಂತ ಹೇಳಿದ್ರೆ ಸ್ವಲ್ಪ ದಿನ ಇದು ಇರುತ್ತೆ, ಅದರೊಳಗೆ ಪರಾಗ ಇದ್ರೂ ಪರಾಗ ಎರಡು ತುಪ್ಪ ಕನ್ವರ್ಟ್ ಆಗಿರುತ್ತೆ. ಆಮೇಲೆ ನಾನು ಆಗಲೇ ಹೇಳ್ದಂಗೆ ತುಪ್ಪ ಯಾವ ಥರ ಸಿಗುತ್ತೆ ಅಂತ ನೋಡಿದಾಗ ಈಗ ನೀವು ನೋಡ್ಬೋದು. ಈಗ ಇದು I S I box ಆಗಿರೋದ್ರಿಂದ ಎಂಟು ಫ್ರೇಮ್ಗಳಿದ್ದಾವೆ.
ಹ್ಮ್
ಇಲ್ಲಿ ಆರಿದೆ, ಇಲ್ಲಿ ನಮ್ಮ ಕೈಲಿ ಎರಡಿದೆ.
ಹ್ಮ್ ಹ್ಮ್
ಎಂಟು ಫ್ರೇಮ್ ಬಾಕ್ಸ್ ಇದು. ಎಂಟು ಫ್ರೇಮ್ ಬಾಕ್ಸು. ಈಗ ತುಪ್ಪ ಅಂತ ಬಂದಾಗ ಈಗ ನೋಡ್ಬೋದು, ಜೇನು ನೊಣ ಎಷ್ಟು ಚಿಕ್ಕದಾಗಿ ಕಾಣಿಸುತ್ತೆ.
ಕರೆಕ್ಟ್.
ಜೇನು ನೊಣ ಎಷ್ಟು ಚಿಕ್ಕದಾಗಿ ಕಾಣಿಸುತ್ತೆ. ನಾವು ಒಂದು ಸ್ಪೂನ್ ತುಪ್ಪ ಅಂತೀವಲ್ಲ, <clears throat> ಒಂದು ಕೆ ಜಿ ಎಂಟುನೂರು ರೂಪಾಯಿ ಅಂತ ಕೇಳ್ತಾರೆ. ಈಗ ನಾವು ಆಲ್ರೆಡಿ ಹೋದ ಸರಿ ಎಲ್ಲ ಸೇಲ್ ಮಾಡಿದ್ದು ಏಳ್ನೂರು ರೂಪಾಯಿ ಕೆ ಜಿ ಹಂಗೆ ಸೇಲ್ ಮಾಡಿದ್ವಿ ತುಪ್ಪನ.
ಹ್ಮ್
ಒಂದು ಕೆ ಜಿ ತುಪ್ಪನ ಏಳ್ನೂರು ಏಳ್ನೂರೈವತ್ತು ರೂಪಾಯಿ ಸೇಲ್ ಮಾಡಿದ್ವಿ. ಈ ಸರಿ ಆಲ್ರೆಡಿ ಹತ್ತತ್ರ ಒಂದು ಏಳ್ನೂ ಎಂಟುನೂರು ರೂಪಾಯಿ ಸ್ವಲ್ಪ ಕಷ್ಟ ಇರೋದ್ರಿಂದ ಒಂದು ಎಂಟುನೂರು ರೂಪಾಯಿ ಕೆ ಜಿ ಹಂಗೆ ಸೇಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ನಮ್ಮನ್ನು ಕೇಳಿದವರಿಗೆಲ್ಲ ಹೇಳಿದ್ವಿ, ಅವರೆಲ್ಲ ಒಪ್ಕೊಂಡಿದ್ದಾರೆ. ಎಂಟುನೂರು ರೂಪಾಯಿ ಅಂದರೆ ನಮ್ಮದು ಶುದ್ಧವಾದ ತುಪ್ಪ. ನೀವು ಕೆಲವು ವೀಡಿಯೋ ನೋಡ್ಬೋದು ನೀವು. ನಾವು ವಿಜಯ್ ಟೈಮ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಜಯಲಕ್ಷ್ಮಿ ಸುಬ್ರೂರ್ ಅವರು ಒಂದು ಮೊನ್ನೆ ಮೊನ್ನೆ ಒಂದು ಸ್ಟಿಂಗ್ ಆಪ್ರೇಷನ್ ಮಾಡಿದ್ರು, ಈಗ ಒಂದು ಮೂರ್ನಾಲ್ಕು ತಿಂಗಳಲ್ಲಿ. ಏನೋ ಅದೇನೋ ಏನೋ ಬೈಲ್ ಅಂತ ಏನೋ ಊರ ಹೆಸರು ಬರುತ್ತೆ ಅದು, ದಕ್ಷಿಣ ಕನ್ನಡ ಡಿಸ್ಟಿಕ್ ಅದು.
ಹ್ಮ್
ತೊಂಬತ್ತೆರಡು ರೂಪಾಯಿಗೆ ಒಂದು ಕೆ ಜಿ ತುಪ್ಪ ಸಿಗುತ್ತೆ, ತೊಂಬತ್ತೆರಡು ರೂಪಾಯಿಗೆ.
ಹಾಂ, ಹಸಿನ ತುಪ್ಪ, ಕರೆಕ್ಟ್. ಹಾಂ.
ಹಾಂ, ಅದ್ಯಾವುದು ಎಲ್ಲ ಕೆಮಿಕಲ್ ಮಾಡಿ ಮಾಡಿರೋದು. ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ತೊಂಬತ್ತೆರಡು ರೂಪಾಯಿ ಸಿಗೋ ತುಪ್ಪನೇ ಬೇರೆ, ಇದೇ ಬೇರೆ. ನೀವು ಜೇನು ಸಾಕಾಣಿಕೆ ಮಾಡಿದ್ರೆ ಆ ಒಂದು ಕೆ ಜಿ ತುಪ್ಪಕ್ಕೆ ಎಂಟುನೂರು ರೂಪಾಯಿ ಕೊಡಬೇಕೋ ಕೊಡಬಾರ್ದು ಅನ್ನೋದು ನಿಮಗೆ ಅವಾಗ ಅರ್ಥ ಆಗುತ್ತೆ.
ಹ್ಮ್
ಅಂದರೆ ಯಾರು ಆ ಥರ ಯಾರು ಅಷ್ಟೊಂದು ಅಂತ ಯಾರು ಕೇಳಿಲ್ಲ ಇಲ್ಲಿವರೆಗೂ. ಅಂದರೆ ಅಷ್ಟು ಕ್ವಾಲಿಟಿ ಇರುತ್ತೆ ಅಂತ ಗೊತ್ತಿದೆ. ನೋಡಿ, ಆಮೇಲೆ ಎಷ್ಟು ಕಷ್ಟ ಬೀಳುತ್ತೆ ಜೇನು ಹುಳ ಆ ತುಪ್ಪ ಶೇಖರಣೆ ಮಾಡೋದಕ್ಕೆ ಅಂದರೆ, ಈ ಜೇನುನೊಣ ಇಷ್ಟಿದೆಯಲ್ಲ, ಇದ್ರ ಆಹಾರ ಚೀಲ ಏನಿದೆ ಅದರಲ್ಲಿ ಸಪ್ರೇಟ್ ಇನ್ನೊಂದು ಚೀಲ ಇರುತ್ತೆ.
ಹ್ಮ್
ಏನ ಮಕರಂದನ ಹೀರ್ಕೊಂಬಂದು ಇಲ್ಲಿ ತಾಂಬಂದು ಬಿಡೋದಕ್ಕೆ. ಆ ಮಕರಂದ ಈ ಇಷ್ಟು ಹುಳದಲ್ಲಿ ಆ ದೇಹದಲ್ಲಿ ಅರ್ಧ ಭಾಗಕ್ಕಿಂತ ಕಡಿಮೆ ದೇಹ. ಇದರಲ್ಲಿ ಏನೇನು ಈ ಈ ಹುಳದ ದೇಹದಲ್ಲಿ ಇದರಲ್ಲಿ ಏನೇನು ಅಂಗಾಂಗಗಳಿದಾವೆ ಅವನ್ನೆಲ್ಲ ಬಿಟ್ಬಿಟ್ಟು ಆಹಾರನ ಶೇಖರಣೆ ಮಾಡ್ಕೊಳಕ್ಕೆ. ನಮ್ಮ ಬಾಡಿಲಿ ನೋಡಿದಾಗ ಏನಾಗುತ್ತೆ, ಹೊಟ್ಟೆ ಇರೋದು ಇಷ್ಟೇನೆ, ಕರಳು ಇರೋದು ಇಷ್ಟೇನೆ. ಅದರಲ್ಲಿ ಒಂದು ಸಪ್ರೇಟ್ ಕರಳು ಅಂದ್ರೆ ಎಷ್ಟಾಗ್ಬೋದು? ನಾವು ಮನುಷ್ಯ ಇಷ್ಟು ದಪ್ಪ ಇರ್ಬೋದು, ನಾವು ಅದನ್ನ ಮತ್ತೆ ರಿವರ್ಸ್ ಮಾಡೋದು ತೆಗಿತೀವಿ ಅಂದರೆ ಎಷ್ಟಾಗ್ಬೋದು, ಇಷ್ಟು ಸಿಗ್ಬೋದಲ್ವಾ?
ಇಷ್ಟು ಸ್ವಲ್ಪ.
ಹಂಗೆ ಆ ಜೇನುಹುಳು ಅಷ್ಟೇ ಅಷ್ಟಿದೆ, ಅದರಲ್ಲಿ ಎಷ್ಟು ಸಿಗ್ಬೋದು ಕಡಿಮೆ ಅಂದರೆ. ಅದನ್ನು ನೋಡಿದ್ರೆ ನಾವು <clears throat> ಒಂದು ಸ್ಪೂನ್ ತುಪ್ಪನ ಒಂದು ಏನು ಸಂಶೋಧನೆ ಒಂದು ಅಂದಾಜಿನ ಪ್ರಕಾರ ನೋಡಿದ್ರೆ ಒಂದು ಸ್ಪೂನ್ ತುಪ್ಪನ ಒಂದು ಹುಳ ಶೇಖರಣೆ ಮಾಡಬೇಕು ಅಂದರೆ ಇಡೀ ಜೀವಮಾನ ಕೆಲಸ ಮಾಡುತ್ತೆ ಅದು. ಒಂದು ಹುಳ ಇಡೀ ಜೀವಮಾನ, ಇಡೀ ಜೀವಮಾನ ಹತ್ತತ್ರ ಒಂದು ಎಂಬತ್ತರಿಂದ ಎಪ್ಪತ್ತರಿಂದ ಎಂಬತ್ತು ದಿನ ತೊಂಬತ್ತು ದಿನ ಅಷ್ಟು ದಿನ ಕೆಲಸ ಮಾಡಿ ಆ ಶೇಖರಣೆ ಮಾಡಿಡಬೇಕು. ಅಂದರೆ ಒಂದು ಸ್ಪೂನ್ ತುಪ್ಪ ಅಂದರೆ ಅದರಲ್ಲಿ ಅರ್ಧ ಸ್ಪೂನ್ ಅದ್ರ ಫ್ಯಾಮಿಲಿಗೆ ಬಳಕೆ ಆಗಿರುತ್ತೆ. ಕೆಲವು ಟೈಮು ಕೆಲವು ಟೈಮ್ ಒಂದು ಸ್ಪೂನಿಗೆ ಒಂದು ಸ್ಪೂನ್ ಅಷ್ಟೊಂದು ಮಿಕ್ಬೋದು. ನಾವು ಒಂದು ಸ್ಪೂನ್ ತುಪ್ಪಕ್ಕೆ ಎಷ್ಟು ಬೆಲೆ ಇದೆ ಅಂತ ನೋಡಿ, ಅದೆಷ್ಟು ಕಷ್ಟಪಡುತ್ತೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ ನಮಗೆ. ಆಮೇಲೆ ತುಪ್ಪನ ಈಗ ಯಾವ ಥರ ಆಗುತ್ತಪ್ಪ ತುಪ್ಪ ಅಂತ ಬಂದಾಗ, ಆ ಜೇನುನೊಣ ಏನಿದೆ ಅದು ಆ ಮಕರಂದನ ಹೀರ್ಕೊಂಡು ತಗೊಂಬಂದ್ಮೇಲೆ ಇಲ್ಲಿ ಇಡೋ ಟೈಮಲ್ಲಿ ಏನು ಮಾಡುತ್ತೆ, ಅದ್ರ ಬಾಯಲ್ಲಿರೋ ಸಲೈವಾಗಳನ್ನೆಲ್ಲ ಸೇರಿಸ್ಬಿಟ್ಟು ಇದರ ಶೇಖರಣೆ ಮಾಡಿಡುತ್ತೆ. ಏನು ಮಕರಂದ ಪ್ಲಸ್ ಏನು ಪರಾಗ ಎರಡು ಸೇರ್ಬಿಟ್ಟು ಅದ್ರ ಅದ್ರ ಬಾಡಿಲಿರೋಂಥ ಸಲೈವಾಗಳು ಸೇರಿಸ್ಬಿಟ್ಟು ಅದ್ರೊಳಗಡೆ ಬಿಟ್ಟಾಗ ಅದು ಕಾಲಾನಂತರದಲ್ಲಿ ತುಪ್ಪ ಕನ್ವರ್ಟ್ ಆಗುತ್ತೆ.
ಪರಾಗ.
ಅದನ್ನು ನಾವು ತಗೊಂಡು ತಿಂತೀವಿ. ನೋಡಿ, ಇಷ್ಟೊಂದು ಒಂದು ಸ್ಪೂನ್ ತುಪ್ಪಕ್ಕೆ ಇಡೀ ಒಂದು ಹುಳು ಅಷ್ಟು ದಿನ ಅದ್ರ ಜೀವ ಸವಸ್ಬೇಕು.
ಕರೆಕ್ಟ್.
ನಾವು ಕೃತಜ್ಞತೆ ಇಲ್ದವ್ರು ಏನು ಮಾಡ್ತೀವಿ ಅಂತಂದ್ರೆ ಅದು ಅಷ್ಟೊಂದು ಜೀವ ಸವಸಿ ನಮಗೆ ತುಪ್ಪ ಸಿಕ್ಕಿದ್ರು ಲಾಸ್ಟಿಗೆ ಬೆಂಕಿ ಹಚ್ಬಿಟ್ಟು ಸುಟ್ಟಾಕ್ತೀವಿ. ಅದು ಏನೋ ಒಬ್ಬೊಬ್ಬರ ಮನಸ್ಥಿತಿ, ಅದೇನೋ ಮಾಡುತ್ತೆ ಅಂತನೋ ಇನ್ನೊಂದೇನೋ ಅಂತನೋ ನಾವು ಅದಕ್ಕೇನೋ ಕೆಣಕ್ಲಿಲ್ಲ ಅಂದ್ರೆ ಅದೇನೋ ಮಾಡಲ್ಲ.
ಹ್ಮ್.
ಆಮೇಲೆ ಏನಾಯ್ತು, ನಾವು ಜೇನು ಸಾಕಾಣಿಕೆ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗು ತುಂಬ ಸಲ ಕಚ್ಚುತ್ತೆ ಅಂತ ಹೇಳ್ದೆ ನಾನು ನಿಮಗೆ. ಕಚ್ಚುತ್ತೆ ಅನ್ನೋದಕ್ಕಿಂತ ಚುಚ್ಚುತ್ತೆ ಅದು. ಈಗ ಹುಳುಗಳು ಜೀವನ ಚಕ್ರ ಅಂತ ಬಂದಾಗ ಇಡೀ ಪೆಟ್ಟಿಗೆಲ್ಲಿ ಒಂದೇ ರಾಣಿ ಹುಳ ಇರುತ್ತೆ, ಗಂಡು ನೊಣ ಎಲ್ಲ ಟೈಮಲ್ಲಿ ಇರಲ್ಲ. ಯಾವ ಟೈಮಲ್ಲಿ ಗಂಡು ನೊಣ ಇರುತ್ತೆ ಅಂದರೆ ಸಂಸಾರ ಜಾಸ್ತಿ ಆಯಿತು ಅಂದಾಗ, ಇದ್ರಲ್ಲಿ ಜಾಗ ಸಾಕಾಗ್ತಿಲ್ಲ ಅಂದಾಗ, ಈ ಜಾಗದಿಂದ ಇನ್ನೊಂದು ಫ್ಯಾಮಿಲಿ ಡಿವೈಡ್ ಆಗಿ ಬೇರೆ ಕಡೆ ಹೋಗ್ಬೇಕು ಅಂದಾಗ ಏನಾಗುತ್ತಪ್ಪ ಅಂದರೆ ರಾಣಿ ಹುಳ ಇನ್ನೊಂದು ರಾಣಿ ಮೊಟ್ಟೆ ಇಡುತ್ತೆ. ರಾಣಿ ಮೊಟ್ಟೆ ಬೆಳೆಯೋದ್ರೊಳಗಡೆ ಇನ್ನೂ ಸ್ವಲ್ಪ ಗಂಡು ಹುಳುಗಳನ್ನ ಜಾಸ್ತಿ ಮಾಡ್ಕೊಳುತ್ತೆ. ಏನಕ್ಕೆ ಜಾಸ್ತಿ ಮಾಡ್ಕೊಳುತ್ತೆ ಅಂದರೆ ಹೊಸ ಗಂಡು ಹುಳ, ಹೊಸ ರಾಣಿ ಹುಳ ಏನಾದ್ರು ಬಂತು ಅಂದರೆ ಅದ್ರ ಜೊತೆಲಿ ಸೇರೋದಕ್ಕೆ ಗಂಡು ನೊಣಗಳು ಬೇಕಲ್ಲ, ಹಂಗಾಗಿ ಆ ಟೈಮಲ್ಲಿ ಮಾತ್ರ ಗಂಡು ನೊಣ ಜಾಸ್ತಿ ಮಾಡ್ಕೊಳುತ್ತೆ. ನಮಗೆ ಪೆಟ್ಟಿಗೆಯಲ್ಲಿ ಗಂಡು ನೊಣ ಜಾಸ್ತಿ ಆಗ್ತದೆ ಅಂತ ಕಾಣಿಸ್ತು ಅಂತಂದರೆ ಡಿವೈಡ್ ಆಗೋದಕ್ಕೆ ರೆಡಿ ಇದೆ ಅಂತ, ಅದು ಡಿವೈಡ್ ಆಗೋದಕ್ಕೆ ರೆಡಿ ಇದೆ ಅಂತ ಅಂದ್ಬಿಟ್ಟು ನಾವು ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಅವಾಗ ಆ ಟೈಮಲ್ಲಿ ನಾವೇನಾಗುತ್ತೆ, ಅರ್ಥ ಮಾಡ್ಕೊಳೋದ್ರ ಜೊತೆಲಿ ನಾವು ಅದನ್ನು ಡಿವೈಡ್ ಮಾಡೋದಕ್ಕೂ ನಾವು ತಯಾರಿ ಮಾಡ್ಕೋಬೇಕಾಗುತ್ತೆ.
ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡಲಿ.
ನಾವೇ ಡಿವೈಡ್ ಮಾಡಿದ್ರೆ ಉತ್ತಮ, ನಮ್ಮ ಹತ್ರನೇ ಉಳಿತದೆ ಫ್ಯಾಮಿಲಿ. ನಾವೇನಾದ್ರು ಡಿವೈಡ್ ಮಾಡಲಿಲ್ಲ ಅಂದರೆ ಎದ್ದೋಗ್ಬಿಟ್ಟು ಅದು ಬೇರೆ ಕಡೆ ಹೋಗಿ ಅದ್ರ ಫ್ಯಾಮಿಲಿನ ಬೇರೆ ಕಡೆ ಇನ್ನೊಂದು ಕಡೆ ಒಂದು ಗೂಡನ್ನ ಸೃಷ್ಟಿ ಮಾಡ್ಕೊಂಡು ಅಲ್ಲಿ ಇರೋದಕ್ಕೆ ಸ್ಟಾರ್ಟ್ ಮಾಡ್ಬಿಡುತ್ತೆ ಅದು. ಅಂದರೆ ಯಾವ ಥರ ಎದ್ದೋಗುತ್ತೆ ಅಂದರೆ, ಈಗೇನು ಹೊಸ ರಾಣಿನ ಸೃಷ್ಟಿ ಮಾಡೋದಕ್ಕೆ ಮೊಟ್ಟೆ ಇಡ್ತು ಅಂದರೆ ಹೊಸ ರಾಣಿ ಇದೇ ಗೂಡಲ್ಲಿ ಬಿಡುತ್ತೆ, ಹಳೆ ರಾಣಿ ಏನಿರುತ್ತೆ ಹಳೆ ರಾಣಿ ಸ್ವಲ್ಪ ಫ್ಯಾಮಿಲಿನ ಕರ್ಕೊಂಡು ಹೊರಗಡೆ ಎದ್ದೋಗ್ಬಿಡುತ್ತೆ. ಅದು ಆ ಥರ ಸೈಕಲ್ಲು. ಆಮೇಲೆ ಕೆಲಸಗಾರ ನೊಣ, ಈಗ ನಮಗೆ ಮೇನ್ ಪೆಟ್ಟಿಗೆಯಲ್ಲಿ ಎಷ್ಟೊಂದೆಲ್ಲ ಚೆನ್ನಾಗಿರ್ಬೇಕು, ನಮಗೆ ತುಪ್ಪ ಸಿಗಬೇಕು, ಇನ್ನೊಂದು ಫ್ಯಾಮಿಲಿನ ಕಾಪ ಮೇಂಟೈನ್ ಮಾಡೋದು ಯಾವುದು ಅಂದರೆ ರಾಣಿ ಹುಳ. ಎಲ್ಲ ಕಂಟ್ರೋಲ್ ಇಟ್ಕೊಂಡಿರೋದು ಯಾವುದು ರಾಣಿ ಹುಳ. ಆದರೆ ಆ ಫ್ಯಾಮಿಲಿಲಿ ಕೆಲಸ ಮಾಡೋದು ಯಾವುದು ಅಂತಂದರೆ ಹೆಣ್ಣುಳನೇ. ಅದನ್ನು ಅದು ಕೆಲಸಗಾರ ನೊಣ, ನಾವೇನಂತೀವಿ ಕೆಲಸಗಾರ ನೊಣ, ಸೈನಿಕ ನೊಣ ಅಂತ ಏನಂತೀವಿ, ಅದು ಹೆಣ್ಣು ನೊಣನೇ. ಆ ಹೆಣ್ಣು ನೊಣ ಏನು ಮಾಡುತ್ತಪ್ಪ ಅಂತಂದರೆ ಒಂದೊಂದು ಕಾಲದಲ್ಲಿ ಒಂದೊಂದು ಥರ ಕೆಲಸ ಮಾಡುತ್ತೆ. ಒಂದೊಂದು ಕಾಲದಲ್ಲಿ ಒಂದೊಂದು ಥರ ಕೆಲಸ ಮಾಡುತ್ತೆ ಅಂತಂದರೆ ಯಾವ ಥರ ಕೆಲಸ ಮಾಡುತ್ತಪ್ಪ ಅಂತಂದ್ರೆ ಅದು ಹೆಣ್ಣು ನೊಣ ಒಂದು ಏನು ರಾಣಿ ನೊಣ ಮೊಟ್ಟೆ ಇಟ್ಟ ಮೇಲೆ, ಅಂದರೆ ರಾಣಿ ನೊಣದ ಕೆಪಾಸಿಟಿಗೆ ಬಂದ್ವಿ ಅಂತಂದರೆ ರಾಣಿ ನೊಣ ಬಂದ್ಬಿಟ್ಟು ಹತ್ತತ್ರ ಒಂದು ದಿನಕ್ಕೆ ಒಂದೂವರೆ ಸಾವಿರ ಮೊಟ್ಟೆ ಇಡುವಷ್ಟು ಕೆಪಾಸಿಟಿ ಇರುತ್ತೆ ಅದಕ್ಕೆ. ಅಂದರೆ ಇಡೀ ಲೈಫಲ್ಲಿ ರಾಣಿ ನೊಣ ಇದೆ, ಅದು ಇಡೀ ಲೈಫ್ ಸರ್ಕಲಲ್ಲಿ ಲೈಫ್ ಸೈಕಲಲ್ಲಿ ಒಂದೇ ಒಂದು ಸರಿ ಗಂಡು ನೊಣದ ಜೊತೆ ಮಾತ್ರ ಮೀಟ್ ಆಗುತ್ತೆ. ಒಂದು ಸರಿ ಮೀಟ್ ಆಗಿ ಹತ್ತತ್ರ ಅದ್ರ ಲೈಫ್ ಸೈಕಲ್ ಎಷ್ಟು ಅಂದ್ರೆ ಮೂರು ವರ್ಷ. ಮೂರು ವರ್ಷದವರೆಗೂ ಕಂಟಿನ್ಯೂ ಆಗಿ ಮೊಟ್ಟೆ ಇಡ್ತಾ ಹೋಗುತ್ತೆ ಅದು. ಅಂದರೆ ಅದರಲ್ಲಿ ಸಪ್ರೇಟ್ ಏನು ವೀರ್ಯವನ್ನು ಶೇಖರಣೆ ಮಾಡ್ಕೊಂಡು ಸಪ್ರೇಟ್ ಟ್ಯಾಂಕ್ ಇರುತ್ತೆ. ಆ ಟ್ಯಾಂಕನ್ನು ಬಳಸ್ಕೊಂತ ಬಳಸ್ಕೊಂತ ಮೊಟ್ಟೆ ಇಡ್ತಾ ಹೋಗುತ್ತೆ, ಒಂದೇ ಸರಿ ಮೀಟ್ ಆಗ್ಬಿಟ್ಟದು. ಆಮೇಲೆ ರಾಣಿ ನೊಣ ಈಗ ಇದೆಲ್ಲ ಕೆಲಸಗಾರ ನೊಣಗಳೆಲ್ಲ ಏನಕ್ಕಪ್ಪ ಇದೇ ಪೆಟ್ಟಿಗೆಯಲ್ಲಿ ಇರೋದು ಅಂತಂದರೆ, ರಾಣಿ ನೊಣದಲ್ಲಿ ಬರೋಂಥ ಸ್ಮೆಲ್ಲು ಏನು ಫೆರಮೋನ್ ಅಂತೀವಲ್ಲ, ಆ ಸ್ಮೆಲ್ಲಿಗೆ ಅಟ್ರಾಕ್ಷನ್ಗೋಸ್ಕರ ಇದೇ ಪೆಟ್ಟಿಗೆಯಲ್ಲಿ ಕೆಲಸ ಮಾಡ್ತಾ ಇರ್ತವೆ. ಈ ಪೆಟ್ಟಿಗೆ ನೊಣಗಳು ಇನ್ನೊಂದು ಪೆಟ್ಟಿಗೆಗೆ ಹೋಗಲ್ಲ, ಇನ್ನೊಂದು ಪೆಟ್ಟಿಗೆ ನೊಣಗಳು ಈ ಪೆಟ್ಟಿಗೆಗೆ ಬರಲ್ಲ. ಅಂದರೆ ಬಂದ್ರೂ ಇವು ಬಿಡಿಸ್ಕೊಳೋದಿಲ್ಲ. ಆಮೇಲೆ ರಾಣಿ ನೊಣದ ಕೆಲಸ ಅಷ್ಟಾಯಿತು. ಏನೋ ರಾಣಿ ನೊಣ ಎಲ್ಲದನ್ನು ಕಂಟ್ರೋಲ್ ಇಟ್ಕೊಂಡ್ರೆ ಜೀವಿ ಅದು. ಆಮೇಲೆ ಗಂಡು ನೊಣ ಅಂತ ಬಂದಾಗ ಗಂಡು ನೊಣ ಡಿವೈಡ್ ಆಗೋ ಟೈಮಲ್ಲಿ ಮಾತ್ರ ಮತ್ತೆ ಮೀಟಿಂಗ್ ಪ್ರೊಸೆಸ್ಗೆ ಮಾತ್ರ ಯೂಸ್ ಆಗೋಂಥ ನೊಣ ಅದು. ಮಿಕ್ಕಿದ್ ಬಿಟ್ಟರೆ ಇನ್ನೇನಿಲ್ಲ, ಅದು ದಂಡಪಿಂಡ ಅದು. ಅದೇನು ಮಾಡುತ್ತಪ್ಪ ಅಂತಂದರೆ ಸ್ವಲ್ಪ ರೋ ಈ ಬಾಕ್ಸ್ ಒಳಗಡೆ ಟೆಂಪ್ರೇಚರ್ ಜಾಸ್ತಿ ಆದಾಗ ಅದನ್ನ ಮೇಂಟೈನ್ ಮಾಡೋದಕ್ಕೆ ಸ್ವಲ್ಪ ರೆಕ್ಕೆ ಬಡ್ದ್ಬಿಟ್ಟು ಇಲ್ಲಿ ಸ್ವಲ್ಪ ಕೆಲಸ ಮಾಡ್ಬೋದು, ಬಿಟ್ಟರೆ ಇನ್ನು ಮಿಕ್ಕಿದಂತೆ ಅವೆಲ್ಲ ಶೇಖರಣೆ ಮಾಡಿದ ಆಹಾರ ತಿಂದ್ಬಿಟ್ಟು ಇರೋ ಅಂತ ನೊಣ ಅದು. ಅದೇನಾರ ಅದ್ರ ಕೆಲಸ ಮುಗೀತು ಅಂದರೆ ಏನು ಮೀಟ್ ಆಗಬೇಕಲ್ಲ, ಅದು ಹೆಣ್ಣು ಏನು ರಾಣಿ ನೊಣ ಜೊತೆ ಮೀಟ್ ಆಗಬೇಕಲ್ಲ, ಮೀಟಾಗೆಲ್ಲ ಆಯಿತು ಅಂತಂದಮೇಲೆ ರಾಣಿ ನೊಣ ಮೊಟ್ಟೆ ಇಡೋಕೆ ಸ್ಟಾರ್ಟ್ ಮಾಡ್ತಂದ್ರೆ ಕೆಲಸಗಾರ ನೊಣಗಳೇ ಅದಕ್ಕೆ ಆಹಾರ ಕೊಡೋದನ್ನ ಸ್ಟಾಪ್ ಮಾಡಿಬಿಟ್ಟು ಯಾವುದಕ್ಕೆ ಗಂಡು ನೊಣಕ್ಕೆ ಅವನ್ನೆಲ್ಲ ಸಾಯಿಸೋದು ಇದೆ, ಅದು ಉದಾಹರಣೆ ಇದೆ.
ಹ್ಮ್ ಹ್ಮ್ ಹ್ಮ್
ಏನಾಗುತ್ತೆ ಇನ್ನು ಮಿಕ್ಕಿದ್ದೆಲ್ಲ ಏನು ಅಂತಂದರೆ ಮೇಜರ್ ಪಾರ್ಟ್ ಬಂದ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಹೆಣ್ಣು ನೊಣನೇ. ಕೆಲಸಗಾರ ನೊಣ ಇರ್ಬೋದು, ಸೈನಿಕ ನೊಣ ಇರ್ಬೋದು, ಏನು ಏನು ನರ್ಸ್ ಬೇಸ್ ಅಂತ ಅಂತೀವಿ ನಾವು, ಏನು ಅಲ್ಲಿ ಒಳಗಡೆ ಮೊಟ್ಟೆಗಳಿಗೆ ಆಹಾರ ಫೀಡ್ ಮಾಡೋದು, ಇದೆಲ್ಲ ಅದನ್ನು ರಾಯಲ್ ಜೆಲ್ಲಿ ಫೀಡ್ ಮಾಡೋದು ಎಲ್ಲದನ್ನು ನರ್ಸ್ ಬೇಸ್, ಅದೆಲ್ಲ ಅದನ್ನು ಹೆಣ್ಣು ನೊಣನೇ. ಇದರಲ್ಲಿ ಮೇಜರ್ ಆಗಿ ಹೆಣ್ಣು ನೊಣನೇ, ಗಂಡು ನೊಣ ಮೀಟ್ ಹಾಕ್ಬಿಟ್ರೆ ಬೇರೆ ಏನಕ್ಕೂ ಇಲ್ಲ. ಇನ್ನು ಮಿಕ್ಕಿದ್ದೆಲ್ಲ ಹೆಣ್ಣು ನೊಣನೇ. ಅದು ಹೆಣ್ಣು ನೊಣದ ಜೀವನ ಚಕ್ರ ಹೆಂಗಪ್ಪ ಅಂತಂದರೆ, ಈಗ ರಾಣಿ ನೊಣ ಮೊಟ್ಟೆ ಇಟ್ಟು ಒಂದು ಇಪ್ಪತ್ತರಿಂದ ಇಪ್ಪತ್ತೊಂದು ದಿನ ಇಪ್ಪತ್ತೆರಡು ದಿನಕ್ಕೆ ಹೊರಗಡೆ ಬರ್ತದೆ. ಇಪ್ಪತ್ತರಿಂದ ಇಪ್ಪತ್ತೊಂದು ದಿನಕ್ಕೆ ಹೊರಗಡೆ ಬಂತು ಅಂತಂದರೆ ಸ್ಟಾರ್ಟಿಂಗ್ ಒಂದು ವಾರ ಏನು ಕೆಲಸ ಮಾಡುತ್ತಪ್ಪ ಅಂತಂದ್ರೆ ಅದು ಆ ಜೀವನ ಸೈ ಏನು ಲೈಫ್ ಸೈಕಲ್ ಮುಗಿಸೋದ್ರೊಳಗಡೆ ಎಲ್ಲ ಕೆಲಸನೂ ಮಾಡಿಬಿಟ್ಟಿರುತ್ತೆ. ತುಂಬ ಜನ ಹೇಳ್ತಾರೆ ಜೇನು ಬದುಕ್ತೀರಾ ಬದುಕು ಜೇನು ಬದುಕೋ ಥರ ಬದುಕಬೇಕು ಮನುಷ್ಯರು ಅಂತ ಹೇಳ್ತಾರಲ್ಲ, ಅದಕ್ಕೆ ಇದು ಉದಾಹರಣೆ. ಏನಪ್ಪ ಅಂದರೆ ಆ ಹೆಣ್ಣು ನೊಣ ಎಲ್ಲ ಕೆಲಸನೂ ಮಾಡುತ್ತೆ. ಸ್ಟಾರ್ಟಿಂಗ್ ಒಂದು ವಾರ ಏನು ಮಾಡುತ್ತೆ, ಗೂಡನ್ನ ಕ್ಲೀನ್ ಮಾಡೋದು, ಅದ್ರೊಳಗಡೆ ಮೊಟ್ಟೆ ಇಡೋದಕ್ಕೆ ಏನು ರಾಣಿ ನೊಣಕ್ಕೆ ಬೇಕಲ್ಲ ಆ ಸ್ಪೇಸ್ ಅದು ಕ್ಲೀನ್ ಮಾಡಬೇಕಲ್ಲ, ಅದು ಕ್ಲೀನ್ ಮಾಡ್ಕೊಡೋದು, ಆಮೇಲೆ ಒಳಗಡೆ ಏನಾದ್ರು ವೇಸ್ಟ್ ಬಿದ್ದಿರ ಅಂತ ಅಂದ್ಬಿಟ್ಟು ಹೊರಗಡೆ ಹಾಕೋದು, ಈ ಥರ ಕೆಲಸ ಮಾಡುತ್ತೆ. ಆಮೇಲೆ ನೆಕ್ಸ್ಟ್ ಒಂದು ವಾರ ಒಂದು ಹತ್ತು ದಿವಸ ಆದಮೇಲೆ ಏನು ಮಾಡುತ್ತೆ, ಪರಾಗ ತರೋದು ಮಕರಂದ ತರೋ ಕೆಲಸ ಮಾಡುತ್ತೆ. ಆಮೇಲೆ ಇನ್ನೇನು ಏಜ್ ಸ್ವಲ್ಪ ಕಡಿಮೆ ಆಯಿತು, ನನಗೆ ಅದು ಆರೋದಕ್ಕಾಗೋದಿಲ್ಲ, ಅದನ್ನೆಲ್ಲ ಮತ್ತೆ ಪರಾಗ ತಗೊಂಬಂದು ಇಲ್ಲಿ ಶೇಖರಣೆ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಏಜ್ ಆಯಿತು ಅಂದಾಗ ಏನು ಮಾಡುತ್ತೆ, ಅದೇನಾಗುತ್ತೆ ಇಲ್ಲಿ ಕೆಲಸಗಾರ ನೊಣ ಆಗಿ ಕೆಲಸಗಾರ ನೊಣ ಆಗಿದ್ದು ಸೈನಿಕ ಹುಳು ಆಗ್ಬಿಡುತ್ತೆ. ಯಾವತ್ತೂ ನಮಗೆ ಏನಾರು ಪೆಟ್ಟಿಗೆ ತೆಗೆದು ಏನಾರು ಗಾಬರಿ ಮಾಡೋದ್ರಿಂದ ಕಚ್ತಾವಲ್ಲ, ಕಚ್ಚೋ ನೊಣಗಳು ನೈಂಟಿ ನೈನ್ ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಸಮೇತನು ಅವೆಲ್ಲಾನು ಏಜ್ ಮುಗಿಸೋ ಲಿಮಿಟಿಗೆ ಬಂದಿರೋ ನೊಣಗಳವು. ಅಂದರೆ ಒಂದು ಜೇನು ನೊಣ ನಮಗೆ ಏನಾದ್ರು ಚುಚ್ಚುತ್ತು ಅಂತಂದರೆ ಚುಚ್ಚಿದ ಮುಳ್ಳು ನಮ್ಮ ಬಾಡಿಯಲ್ಲಿ ಉಳ್ಕೊಳತ್ತಲ್ಲ, ಆ ಮುಳ್ಳು ಕಿತ್ಕೊಂಡೋಯ್ತು ಆ ಜೇನು ನೊಣದಿಂದ ಅಂತಂದರೆ ಆ ಜೇನು ನೊಣ ಸತ್ತೋಗ್ಬಿಡುತ್ತೆ. ಹಂಗಾಗಿ ಸತ್ತೋಗೋದು ಯಾವ ಥರ ಅದು ಸತ್ತೋಗುತ್ತೆ, ಅದ್ರ ಜೊತೆ ಫ್ಯಾಮಿಲಿ ರಕ್ಷಣೆ ಮಾಡಿ ಸಾಯ್ಬೇಕಲ್ಲ, ಹಂಗಾಗಿ ಏನಾಗುತ್ತೆ ಏಜು ಮುಗ್ದಿರುತ್ತೆ, ಸತ್ತೋದ್ರೆ ಏನು ತೊಂದರೆ ಇಲ್ಲ ಅನ್ನೋ ಥರ ನೊಣನೆ ನಮಗೆ ಬಂದು ಚುಚ್ಚುತ್ತೆ. ಯಾವುದು ಸೈನಿಕ ಹುಳು. ಸೈನಿಕ ಹುಳು ಆಲ್ರೆಡಿ ಇನ್ನೇನು ಇನ್ನೊಂದು ಹತ್ತು ದಿವಸ ಹದಿನೈದು ದಿವಸದಲ್ಲಿ ಸಾಯೋ ಥರ ಹುಳನೇ ಸೈನಿಕ ಹುಳು ಆಗಿರುತ್ತೆ, ಅದೇ ನಮಗೆ ಚುಚ್ಚುತ್ತೆ. ಇದು ಈ ಹೆಣ್ಣು ನೊಣದ್ದು ಕಾರ್ಯವೈಖರಿ ಕಾರ್ಯಚಟುವಟಿಕೆ ಇಷ್ಟು ಕೆಲಸ ಮಾಡುತ್ತೆ ಅದು. ಈಗ ಟೋಟಲಿ ಜೇನು ಕೃಷಿಲಿ ಆದಾಯ ಅಂತ ಬಂದಾಗ ಫಸ್ಟಿಗೆ ನೀವೇನಾದ್ರು ಜೇನು ಕೃಷಿ ಮಾಡ್ತೀರಿ ಅಂತಂದರೆ ದಯಮಾಡಿ ಏನೋ ಆದಾಯ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ಬೇಡಿ. ನಮಗೆ ಸಿಕ್ಸಿರೋ ದೊಡ್ಡ ಆದಾಯ ಏನಪ್ಪ ಅಂತಂದರೆ ನಮ್ಮ ಜಮೀನುಗಳಲ್ಲಿರೋ ಬೆಳೆಗಳಿಗೆ ಪರಾಗಸ್ಪರ್ಶ ಮಾಡ್ತಿದೆಯಲ್ಲ, ಅದೇ ನಮಗೆ ದೊಡ್ಡ ಆದಾಯ. ಅದನ್ನು ಯಾರೂ ಮಾಡೋಕ್ಕಾಗಲ್ಲ. ಒಂದು ತೆಂಗಿನ ಮರದ meke ಹತ್ಬಿಟ್ಟು ಎಳೀರು ಕೆಡೋದೇ ಕಷ್ಟ, ಅಂಥದ್ರಲ್ಲಿ ಹೂವಿಂದ ಹೂವಿಗೆ ಪರಾಗಸ್ಪರ್ಶ ಮಾಡೋದು ತುಂಬ ಅಂದ್ರೆ ತುಂಬ ಕಷ್ಟ. ಹಂಗಾಗಿ ನಮಗೆ ಮೇನ್ ಫಸ್ಟಿಗೆ ಸಿಗ್ತಾ ಇರೋದು ಆದಾಯ ಏನು ಅದೇನೆ. ನಾವು ಸ್ಟಾರ್ಟಿಂಗ್ ಏನು ಒಂದು ವರ್ಷ ಎರಡು ವರ್ಷ ನಮಗೆ ತುಪ್ಪ ಸಿಗಲಿಲ್ಲ ಅಂತ ಹೇಳ್ದವಲ್ಲ, ನಮಗೂ ಮೇಂಟೈನ್ ಮಾಡೋದು ಗೊತ್ತಿರಲ್ಲ. ಅದ್ರ ಜೊತೆಲಿ ಹನಿ ಟೈಮಲ್ಲೂ ಇಲ್ಲಿ ಸ್ವಲ್ಪ ವಾತಾವರಣ ಸರಿಯಿಲ್ಲ, ಹೂವಿಗಳ ಸಂಖ್ಯೆ ಕಡಿಮೆ ಇತ್ತು, ಆ ವರ್ಷ ಸ್ವಲ್ಪ ಬರಗಾಲ ಥರ ಇತ್ತು. ಹಾಗಾಗಿ ನಮಗೆ ಆ ಟೈಮಲ್ಲಿ ನಮಗೆ ಆಗಿದ್ದ ಲಾಭ ಏನು ಅಂತಂದರೆ ತುಪ್ಪ ಸಿಗಿಲ್ಲ ಅಂದ್ರೆ ಆ ಲಾಭ ಆಗಿಲ್ಲ ಅಂತಲ್ಲ, ತುಪ್ಪ ಸಿಕ್ಕಿಲ್ಲ ಅಂತಂದ್ರೆ ಪರಾಗಸ್ಪರ್ಶ ಆಗಿರೋದು ಲಾಭ ಆಗಿದೆ ನಮಗೆ, ಅದೇ ಮೇಯ್ನು. ಆಮೇಲೆ ನಾವು ಲಾಭ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತಂದಾಗ ಅದಕ್ಕಷ್ಟು ಟೈಮ್ ಕೊಡಬೇಕಾಗುತ್ತೆ. ನಾವೀಗೊಂದು ನಾಲ್ಕು ಪೆಟ್ಟಿಗೆನೋ ಐದು ಪೆಟ್ಟಿಗೆನೋ ಇಟ್ಕೊಂಡಿದ್ದೀವಿ ಅಂತಂದಾಗ ವಾರದಲ್ಲಿ ಒಂದು ದಿನದಲ್ಲಿ ಕಡಿಮೆ ಅಂದ್ರೆ ಒಂದು ಮೂರು ಅವರ್ ಟೈಮ್ ಕೊಟ್ಟರು ಮಾತ್ರ ನಾವು ಆ ಕುಟುಂಬ ಉಳಿಸ್ಕೊಳಕ್ಕೆ ಸಾಧ್ಯ, ಅದರಿಂದ ಆದಾಯ ನೋಡೋದಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನಾವು <clears throat> ಏನೋ ಹದಿನೈದು ದಿವಸಕ್ಕೋ ಇಪ್ಪತ್ತು ದಿವಸಕ್ಕೋ ನೋಡ್ತೀವಿ, ಚುಚ್ಚುತ್ತೆ ಅಂತ ನಾವು ಭಯ ಪಡ್ಕೊಂಡು ಏನೋ ಕ್ಲೀನ್ ಮಾಡೋಕೆ ಹೋಗ್ತೀವಿ, ಅದಕ್ಕೆ ತೊಂದರೆ ಕೊಡ್ತೀವಿ ಅಂತ ಹೋದಾಗ ತುಂಬ ಅಂದರೆ ತುಂಬ ತೊಂದರೆ ಆಗುತ್ತೆ. ಅಂದರೆ ನಮಗೆ ಅದರಿಂದ ಏನೂ ಆದಾಯ ಸಿಗಲ್ಲ, ಅದು ತುಂಬ ಲಾಸ್ ಆಗುತ್ತೆ ಬಿಟ್ಟರೆ ಆದಾಯ ಸಿಗಲ್ಲ. ಆಮೇಲೆ ಮೇಯ್ನ್ ಇನ್ನೊಂದು ಏನಾಗುತ್ತಪ್ಪ ಅಂದರೆ ಜೇನು ಕೃಷಿ ಮಾಡೋರು ಮೊದಲಾಗಿ ಮಾಡಬೇಕಾಗಿರೋದೇನು ಅಂದರೆ, ಈಗ ನಾನು ನನ್ನ ನೋಡಿದ್ರಿ ನೀವು, ನಾನು ಏನು ಪ್ರಿಕಾಷನ್ ಏನು ತಗೊಂಡಿಲ್ಲ. ನಾನು ನನಗೆ ಏನು ಹ್ಯಾಂಡ್ ಗ್ಲೌಸ್ ಆಗಲಿ, ಫೇಸ್ ಮಾಸ್ಕ್ ಆಗಲಿ, ಆಮೇಲೆ ಏನು ಬಿವೆಲ್ ಅಂತ ಅಂತೀವಿ ನಾವು, ಕ್ಯಾಪ್ ಹಾಕೊಂತೀವಿ, ಅದು ಯಾವುದೋ ನಾವು ಬಳಸ್ದಂಗೆ ತೆಗ್ದೆ ನಾನು.
ಹಾಂ ಹಾಂ ಹ್ಞೂ
ಬಟ್ ಹೊಸ ಮಾಡೋರು ಆ ಥರ ತೆಗಿಯೋಕೆ ಹೋಗ್ಬಿಡಿ ದಯಮಾಡಿ. ನಾವು ಫೇಲ್ ಆಗೋದು ಎಲ್ಲಿ ಅಂದ್ರೆ ಅಲ್ಲೇನೆ. ನಾ ನಾನು ನನಗೆ ಅದು ಅನುಭವ ಆಗಿದೆ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಏನಾಯ್ತು, ನಮಗೆ ಟ್ರೈನಿಂಗ್ ಕೊಡೋ ಟೈಮಲ್ಲಿ ಅವರೆಲ್ಲ ಎಕ್ಸ್ಪರ್ಟ್ಸ್ ಇದ್ರು, ಬಂದರು, ಅಲ್ಲೆಲ್ಲ ಒಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಎಲ್ಲ ಒಂದು ಕಡೆ ಮೂಲೆಯಲ್ಲಿತ್ತು. ಅವ್ರ ಈ ಥರ ಎಲ್ಲ ಹೋಗಿ ತೆಗೆದ್ಬಿಟ್ಟು ಒಂದೊಂದೇ ಒಂದೊಂದೇ ಫ್ರೇಮಲ್ಲಿ ಎತ್ಬಿಟ್ಟು ತೋರಿಸಿದ್ರು. ನಾವು ಅವ್ರು ಆ ಥರ ತೋರಿಸಿದ್ರ ನಾವು ಆ ಥರ ತೋರ್ಸ್ ತೆಗಿಯೋದಕ್ಕೆ ಹೋದಾಗ ಏನಾಯಿತು, ನಮಗೆ ಅದನ್ನ ಹ್ಯಾಂಡಲ್ ಮಾಡೋದು ಗೊತ್ತಿಲ್ಲ. ಯಾವ ಹುಳು ಎಲ್ಲಿ ಸಿಗ್ತಾ ಇದೆ, ಎಲ್ಲಿ ಏಟ್ ಆಗುತ್ತೆ, ಅದಕ್ಕೆ ಯಾವಾಗ ರ್ಯಾಶ್ ಆಗುತ್ತೆ ಅಂತ ಗೊತ್ತಿರಲ್ಲ ನಮಗೆ, ನಾವು ಅದನ್ನ ಗಮನಿಸೋಕ್ಕಾಗಲ್ಲ. ಅವಾಗ ಏನೋ ಸ್ವಲ್ಪ ನಾವೇನಾದ್ರು ಏಟ್ ಮಾಡಿದ್ವಿ ಅಂತಂದ್ರೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಬಂದು ಕಚ್ಚುತ್ತೆ.
ಹ್ಞೂ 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 ಹ್ಞೂ
ನಾನೀಗ ಮೂರು ವರ್ಷದಿಂದ ಕಲ್ತಿರೋದು ಅದನ್ನೇ, ಅದಕ್ಕೆ ಏನು ಏಟ್ ಮಾಡ್ದಿರೋ ಥರ ಅದನ್ನ ಯಾವ ಥರ ಹ್ಯಾಂಡಲ್ ಮಾಡೋದು ಅನ್ನೋದು ಕಲ್ತೀನಿ. ಅದನ್ನ ಫಸ್ಟ್ನೇ ದಿನದಲ್ಲೇ ಕಲಿಯೋದಕ್ಕಾಗಲ್ಲ.
ಹ್ಞೂ
ಹಂಗಾಗ್ಬಿಟ್ಟು ಅದು ನೀವು ಆದಷ್ಟು ಕೃಷಿ ಜೇನು ಕೃಷಿ ಮಾಡೋ ಟೈಮಲ್ಲಿ ದಯಮಾಡಿ ಎಲ್ಲರೂ ನಿಮ್ಮ ಸರ್ಟಿಫಿಕೇಶನ್ ತಗೊಂಡ್ಬಿಟ್ಟು ಆಮೇಲೆ ಏನೇ ಕೆಲಸ ಮಾಡೋಕೆ ಹೋದ್ರೆ ಸಮಾಧಾನವಾಗಿ ಕೆಲಸ ಮಾಡಬೇಕಾಗುತ್ತೆ. ನಾವು ಅರ್ಜೆಂಟಲ್ಲಿ ಮಾಡಿದಾಗ ಯಾವ ಕೆಲಸನೂ ಸರಿಯಾಗಲ್ಲ, ಹಂಗೆ ಸಮಾಧಾನವಾಗಿ ಕೆಲಸ ಮಾಡಬೇಕಾಗುತ್ತೆ. ಸಮಾಧಾನವಾಗಿ ಕೆಲಸ ಮಾಡ್ಬೇಕಾದ್ರೆ ನಾವು ಫಸ್ಟ್ ಸೇಫ್ ಆಗಿದ್ದು ಅಂದರೆ ಸಮಾಧಾನವಾಗಿ ಕೆಲಸ ಮಾಡ್ಬೋದು. ಆ ಥರ ಸಮಾಧಾನ ಕೆಲಸ ಮಾಡ್ಕೊಂಡಾಗಲೇ ಇದರ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಹಂಗಾಗಿ ನಾನು ಫೈನಲಿ ಹೇಳೋದೇನಪ್ಪ ಅಂದರೆ, ನೀವು ಜೇನು ಸಾಕಾಣಿಕೆ ಮಾಡ್ತಿದ್ದೀರಾ ಅಂತಂದರೆ ಪರಾಗಸ್ಪರ್ಶ ಆಗ್ತಾ ಇರೋದೇ ದೊಡ್ಡ ಲಾಭ ಅಂತ ಅನ್ಕೊಳ್ಳಿ. ಆಮೇಲೆ ಇನ್ನು ಮಿಕ್ಕಿದ್ದೆಲ್ಲ ಬೋನಸ್ ಅಂತ ಅನ್ಕೊಳ್ಳಿ. ನಿಮಗೆಲ್ಲದನ್ನು ಜೇನು ಕೃಷಿಲಿ ಸಂತೋಷ ಸಿಗುತ್ತೆ. ಎಕ್ಸ್ಪೆಕ್ಟೇಷನ್ ಕಡಿಮೆ ಇತ್ತು ಅಂತಂದಾಗ ಸಿಕ್ಕಿದ್ದೇ ಜಾಸ್ತಿ ಅಂತ ಅನ್ಸುತ್ತೆ. ಇಷ್ಟು ಜೇನು ಕೃಷಿ ಬಗ್ಗೆ ನಾನು ನಿಮಗೆ ಸ್ವಲ್ಪ ಬೇಸಿಕ್ ವಿಚಾರಗಳು ಹೇಳ್ತೀನಿ ಅಂತ ಅನ್ಕೊಂತೀನಿ. ಇನ್ನು ಮಿಕ್ಕಿದಂತೆ ಏನಾದ್ರು ಸಂಪೂರ್ಣ ಇನ್ನೂ ಡೀಪಾಗಿ ಏನಾದ್ರು ವಿಷಯಗಳು ಬೇಕು ಅಂತಂದರೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡೋಣ, ನಿಮಗೆ ವಿಚಾರಗಳು ತಿಳಿಸೋಣ. ಇಲ್ಲಿವರೆಗೂ <clears throat> ನನ್ನ ಈ ಎಲ್ಲ ಎಪಿಸೋಡ್ಗಳನ್ನ ನೋಡಿದ್ದಕ್ಕೆ ನೋಡಿ ನಿಮಗೇನಾದ್ರು ಅಳವಡಿಸ್ಕೋಬೇಕು ಅನ್ನೋ ವಿಚಾರ ಸಿಕ್ಕಿದ್ರೆ ತೊಂದರೆ ಇಲ್ಲ. ಇಲ್ಲಿ ನಾನು ಇಲ್ಲಿವರೆಗೂ ನಾನು ಹೇಳಿದ ವಿಚಾರಗಳು ಯಾವ್ದಾದ್ರು ತಪ್ಪಿತ್ತು ಅಂದರೆ ದಯಮಾಡಿ ಕಮೆಂಟ್ ಮಾಡಿ, ಅದ್ರ ಮುಖಾಂತರ ನಾವು ತಿದ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ನಮಸ್ಕಾರ, Thank you.
ಧನ್ಯವಾದ ಸರ್.